ಈ NPK bio fertiliser NPK ಯಾವ್ದು ರೀ? ಇದು ಅಜಿಟೋಬ್ಯಾಕ್ಟರ್ ರೀ, ಅಸಿಟೋಬ್ಯಾಕ್ಟರ್ ರೀ, ಪೊಟ್ಯಾಸಿಯಂ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ, ಮೆಟ್ರೈಜಮ್ ತಳಗೆ ಯೂಸ್ ಮಾಡ್ತೀವಿ ರೀ, ಟ್ರೈಕೋಕಾರ್ಡ್ ಯೂಸ್ ಮಾಡ್ತೀವಿ ರೀ, ಟ್ರೈಕೋಡರ್ಮಾ ಸುಡೋಮೊನಾಸ್ ಯೂಸ್ ಮಾಡ್ತೀವಿ ರೀ. ಅರಿಶಿನ ಬೆಳೆ ಎಲ್ಲ ಕಂಪ್ಲೀಟ್ ಬಯೋ ಫರ್ಟಿಲೈಸರ್ ರೀ, ಇನ್ಸೆಕ್ಟಿಸೈಡ್ ಇವೆಲ್ಲನೂ ಬಯೋ ಒಳಗೆ ಯೂಸ್ ಮಾಡ್ತೀವಿ ರೀ.
ಓಹೋ. ಹಾಂ ಹಾಂ ಸರ್.
ಇದು ಯೂಸ್ ಅಂದರೆ ಮಣ್ಣಿನಲ್ಲಿ ಸರ ಹಿಂಗೆ ಹಾಕಿ ನಾವು ಇಲ್ಲಿ ಬಟನ್ ಇರುತ್ತೆ ಸರ್ ಅದು.
ಹಾಂ ಸರ್. ಹಾಂ ಸರ್.
ಈ ಬಟನ್ ಈಗ ನೋಡಿರಿ ಅತಿ ಹಸಿ ಅಂತೇಳಿ ತೋರಿಸ್ತಾ ಇದೆ ಸರ್.
ಓಹೋ ಹೋ.
ಹಾಂ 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 ಈ ಪ್ರೆಸ್ ಮಾಡಿ ನಾವು ಈ ಮಣ್ಣಿನಲ್ಲಿ ಹಾಕಿ ಹಿಂಗೆ ಪ್ರೆಸ್ ಮಾಡಿದ್ವಿ ಅಂದ್ರೆ ಸರ್ ಅತಿ ಹಸಿ ಅಂತ ತೋರಿಸ್ತಾ ಇದೆ ಸರ್.
ಈ ಪ್ರೆಸ್ ಮಾಡಿ ಇಡ್ಬೇಕೇನು ಸರ್ ಬಟನ್? ಹಾಂ ಸರ್. ಹಾಂ ರೀ. ಯಾವ ಲೆವೆಲ್?
ಇದೆಲ್ಲ ನೀರು ಬಂದು ಇಲ್ಲಿ ಇಂಗುದ್ರಿಂದ ರೀ ಬೋರಿನಲ್ಲಿ 1-1.5 ಇಂಚಿನ ತನಕ ನೀರು ಹೆಚ್ಚಾಗಿದ್ರಿ ಸರ್ ಅದು.
ಹೌದು, ಮೊದಲು ಎಷ್ಟು ಬರ್ತದೆ ಸರ್?
ಸರ್ ಮೊದಲು 1-1.5 ಇಂಚ್ ಅಷ್ಟೇ ಐತ್ರಿ ಸರ್ ನೀರು.
ಹಾಂ ಹಾಂ. ಈಗ ಜಾಸ್ತಿ ಆಗ್ಯದ.
ಈಗ ಒಂದು 3 ಇಂಚ್ ಮಟ್ಟ ನೀರು ಬರ್ತೈತ್ರಿ ಸರ್.
ಓಹೋ ಹೋ.
ಇದನ್ನ ಏನು ಮಾಡಿದ್ರು 8 ಇದ್ರೊಳಗೆ ನಾವು ಚದರಂಗ ತಪ್ಪಲ್ರಿ, ಬೇವಿನ ತಪ್ಪಲ್ರಿ, ಹಿಂಗೆ ವೇಸ್ಟ್ ಹಣ್ಣು ಹಿಂದೆ ಏನಾರ ಕೊಳತದ್ದು ಎಲ್ಲ ಹಾಕಿರ್ತೀವಿ ರೀ.
ಕಲೆಕ್ಟ್ ಆಕತ್ರಿ ಹಾಂ ಹಾಂ ಹಾಂ. ಹಾಂ ಹಾಂ. ಹೊಲ್ದನ್ ಕಸ ಕಡ್ಡಿ ಎಲ್ಲ.
ಹಾಂ, ಎಲ್ಲ ಹಾಕಿರ್ತೀವಿ ಸರ್. ನೋಡ್ರಲ್ಲ ಇಲ್ಲಿ ಐತೆ ನೋಡ್ರಿ.
ಹಾಂ ಸರ್.
ಹಾಂ, ಇದು ಪಪ್ಪಾಳಿಕಾಯಿ ಐತೆ ನೋಡ್ರಿ.
ಹಾಂ ರೀ. ಹಾಂ ಹಾಂ ಹಾಂ.
ಇದೊಂದು ಮಳಿಗೆ ಒಂದೊಂದು ಟನ್ ಇನ್ನೂ ಬ್ಯಾಗ್ ರೀ ಸರ್ ಇವ.
ಹಾಂ ಸರ್.
ನಾವು ಈ ಏಪ್ರಿಲ್ ಮೇ ಬೇಸಿಗೆ ಟೈಮ್ ಒಳಗೆ ರೀ ಮೇವು ಯಾವಾಗ ಕಡಿಮೆ ಇರ್ತೈತಿಲ್ಲ ಅವಾಗ ಪೌಷ್ಟಿಕಾಂಶದ ಮೇವು ಅಂತೇಳಿ ಇದನ್ನು ಕೊಡ್ತೀವಿ ಸರ್.
ಹಾಂ ಸರ್. ಹಾಂ ಹಾಂ.
ಹಾಂ ಸರ್.
ಇದು ದನಗಳಿಗೆ.
ಈಗ ಒಂದು ನಾವು ಫುಲ್ ಭರ್ತಿ ಮಾಡಿದ್ವು ಅಂದ್ರೆ ರೀ, ಇದು ಭರ್ತಿ ಮಾಡಿದಕ್ಕೆ ನೀರು ಹೊಡೆದು ಅಂದ್ರೆ ಸರ್ ಆಚೆ ಕಡೆದು ಖಾಲಿ ಇರ್ತೈತೆ ರೀ, ಹುಳ ಎಲ್ಲ ಈಚೆ ಕಡೆ ಬರ್ತಾವ್ರಿ.
ಹಾಂ ರೀ. ಹಾಂ. ಓಹೋ ಹೋ.
ಈಗ ನಾವು ಇದು ರೆಡಿ ಗೊಬ್ಬರ ಆತಂದ್ರೆ ಆಚೆ ಕಡೆ ತುಂಬುತ್ತೇವೆ ಸರ್.
ಇದು ನೀರು ಹೊಡೆಯೋದು ಬಂದ್ ಮಾಡ್ತೀರಿ
ಹಾಂ, ಇದು ನೀರು ಹೊಡೆದು ಬಂದ್ಮೇಲೆ ಅದನ್ನು ನೀರು ಹೊಡ್ಯಾಕತ್ರ ತೇವಾಂಶ ಆಚೆ ಕಡೆ ಆಚೆ ಕಡೆ ಹೋಗ್ತಾರೆ ಸರ್.
ಅಂದ್ರೆ?
ಜವಾರಿ ಸಿರೋಹಿ ಮಿಕ್ಸ್ ರೀ ಸರ್.
ಹಾಂ ಹಾಂ ಹಾಂ.
ಇದು ತೂತಾಪುರಿ ರೀ, ತೂತಾಪುರಿ ಬರ್ತೈತೆ ರೀ.
ತೋತಾಪುರಿ.
ಅದು ಸಿರೋಹಿ ಮತ್ತು ತೂತಾಪುರಿ ಮಿಕ್ಸ್ ಬರ್ತೈತೆ ರೀ ಸರ್, ಮಿಶ್ರ ತಳಿ.
ಹಾಂ ಹಾಂ ಹಾಂ. ಹಾಂ ಸರ್.
ಎಲ್ಲ ತಳಿ ಅದ ರೀ ಸರ್. ಜವಾರಿನೂ ಐತಿ ಸರ್ ಅಲ್ಲಿ.
ಹಾಂ ರೀ.
ಜವಾರಿನೂ ಮಾಡಿದ್ವಿ ರೀ. ಇದನ್ನ ಮಾಡೋದ್ರಿಂದ ಒಂದು 80,000ರಿಂದ 1 ಲಕ್ಷದವರೆಗೆ ನಮ್ಗೆ ಒಂದು ವರ್ಷಕ್ಕೆ ಆದಾಯ ಐತ್ರಿ ಸರ್.
ಹಾಂ ಹಾಂ ಹಾಂ. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಒಬ್ಬ ವಿಶೇಷ ವಿದ್ಯಾವಂತ ಸಾವಯವ ಕೃಷಿಕರನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ವಿಶೇಷವಾಗಿ ಹೈನುಗಾರಿಕೆ, ಕುರಿ ಸಾಕಾಣಿಕೆ, ಎರೆಹುಳ ಗೊಬ್ಬರ ಈ ರೀತಿ ಹಲವಾರು ಉಪಕಸಬುಗಳ ಜೊತೆಗೆ ವಿಶೇಷ ರೀತಿಯಲ್ಲಿ ಸಾವಯವ ಕೃಷಿಯಲ್ಲಿ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಯಾವ್ಯಾವ ಪದ್ಧತಿಗಳನ್ನು ಅಳವಡಿಸ್ಕೊಂಡಿದ್ದಾರೆ, ಯಾವ ಥರ ಕೃಷಿ ಮಾಡ್ತಾರೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಮಸ್ಕಾರ. ಮಹಾಂತೇಶ್ ಮಲ್ಲಯ್ಯ ಹಿರೇಮಠ, ಊರು ಬಡಿಗವಾಡ ರೀ, ತಾಲೂಕು ಗೋಕಾಕ್, ಜಿಲ್ಲಾ ಬೆಳಗಾವಿ.
ಹಾಂ ಹಾಂ. ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಸರ್ ನಿಮ್ಮದು?
10 ಎಕರೆ ಸರ್. 10 ಎಕರೆಯಲ್ಲಿ
10 ಎಕರೆಯಲ್ಲಿ ಯಾವ್ಯಾವ ಬೆಳೆಗಳನ್ನ ಬೆಳಿತೀರಿ ಸರ್ ನೀವು?
ಸರ್ ನಾವು ಮೊದಲಿಗೆ ಕಬ್ಬು, ಹೆಚ್ಚಾಗಿ ಕಬ್ಬು 2ರಿಂದ 3 ಎಕರೆ ಅರಿಶಿನ ರೀ.
ಹಾಂ ಸರ್. ಹಾಂ ರೀ.
ಆನಂತರ ತರಕಾರಿ ಬೆಳಿತೀವಿ ಸರ್.
ಹಾಂ ಹಾಂ.
ಫ್ಲವರ್ ರೀ. ಕಬ್ಬಿನಲ್ಲಿ ನಾವು ಜವಾರಿ ಟೊಮೆಟೊ
ಹಾಂ ಹಾಂ. ಇಂಟರ್ ಕ್ರಾಪಿಂಗು ಮಾಡ್ತೀರಿ ಸರ್?
ಮಾಡ್ತೀವಿ ಸರ್, ಮಾಡ್ತೀವಿ ಅವಶ್ಯವಾಗಿ ರೀ.
ಹಾಂ ಹಾಂ ಹಾಂ. ಹಾಂ ಹಾಂ.
ಹೌದು
ಸರ್, ವಿಶೇಷವಾಗಿ ಸಾವಯವ ಕೃಷಿ ಮಾಡ್ತಾ ಇದ್ದೀನಿ ಅಂತೀರಿ.
ಹೌದು ಸರ್.
ಸಾವಯವ ಕೃಷಿಗೆ ಹಸುಗಳು ಬೇಕಾಗ್ತದೆ, ಕುರಿಗಳು ಬೇಕಾಗ್ತದೆ, ಎಲ್ಲ ಥರದ ಗೊಬ್ಬರ ಕಲೆಕ್ಟ್ ಮಾಡ್ಬೇಕಾಗ್ತದೆ, ಔಷಧಿಗಳು ತಯಾರು ಮಾಡ್ಕೋಬೇಕಾಗ್ತದೆ.
ಹೌದು ಹೌದು ಸರ್.
ಅದನ್ನೆಲ್ಲ ಯಾವ ಥರ ನಿರ್ವಹಣೆ ಮಾಡ್ತೀರಿ, ಯಾವ ಥರ ಉಪಯೋಗ ಮಾಡ್ತೀರಿ, ಒಂದೊಂದೇ ವಿವರವಾಗಿ ತಿಳಿಸ್ತಾ ಹೋಗಿ ಸರ್.
ಸರ್ ಮೊದಲು ನಾವು ಈ ಹಸುಗಳ ಸಾಕಾಣಿಕೆ ಮತ್ತು ಈ ಜಾನುವಾರು ಸಾಕಾಣಿಕೆ ಮಾಡಿದ್ವಿ ರೀ.
ಹಾಂ ಸರ್.
ಸಾಕಾಣಿಕೆ ಮಾಡೋದ್ರಿಂದ ಇದು ಮೇ ತೊಳೆಯೋದು ಮತ್ತು ಈ ಗಂಜಲ್ ನೀರು ಬಯೋಡೈಜೆಸ್ಟರ್ ಹೋಗ್ತೈತೆ ರೀ.
ಓಹೋ, ಈ ಥರ ಬೆಡ್ ಸಿಸ್ಟಮ್ ಮಾಡಿರೇನು ಸರ್?
ಹೌದು ಹೌದು ಸರ್, ಹೌದು ಸರ್.
ಹಾಂ ಹಾಂ
ಇದು ಇದರ ಮೂಲಕ ಅಲ್ಲಿ ಬಯೋಡೈಜೆಸ್ಟರ್ ಹೋಗುತ್ತೆ ರೀ.
ಹಾಂ ಸರ್.
ಬಯೋಡೈಜೆಸ್ಟರ್ ಹೋಗಿ ಕಲೆಕ್ಟ್ ಆಗಿ ಫಿಲ್ಟರ್ ಆಗಿ ಅದನ್ನ ಪೈಪ್ಲೈನ್ ಮುಖಾಂತರ ನಾವು ಬೆಳೆಗಳಿಗೆ ಕೊಡ್ತೀವಿ.
ಹಾಂ ಹಾಂ ಸರ್, ದನಗಳು ಎಷ್ಟಿದಾವೆ ಸರ್?
ಇದರಿಂದ ಸರ್ ಟೋಟಲ್ ಆಗಿ ನಮ್ಗೆ 7ರಿಂದ 8 ದನಗಳು ಅದಾವೆ.
ಹಾಂ ಹಾಂ
7ರಿಂದ 8 ದನಗಳು ದೇಶಿ ಇದಕ್ಕೆ ಆದ್ಯತೆ ಕೊಡ್ತೀವಿ ಸರ್ ನಾವು.
ಹಾಂ ಹಾಂ ಹಾಂ
ಇದನ್ನು ಮಾಡೋದ್ರಿಂದ ನಮ್ಮ ಭೂಮಿಗೂ ಚಲೋ ರೀ ಮತ್ತು ನಮ್ಮ ಶರೀರಕ್ಕೂ ಹಾಂ ಒಳ್ಳೆಯದು ಸರ್.
ಒಳ್ಳೆಯದು ಸರ್.
ಇದರಿಂದ ಹಾಲು ಉತ್ಪಾದನೆ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಈ ಹೈಬ್ರಿಡ್ ದನಗಳು ಹೋಲಿಸಿದ್ರೆ ಒಂದು ಸ್ವಲ್ಪ ಕಡಿಮೆ ಸರ್.
ಇದರಿಂದ ಹಾಲು ಉತ್ಪಾದನೆ ಯಾವ ಥರ ಸರ್? ಹಾಂ ಹಾಂ
ಕಡಿಮೆ ಆದರೂ ನಾವು ಶರೀರ ದೃಷ್ಟಿಯಿಂದ ನಮ್ಮ ಭೂಮಿ ದೃಷ್ಟಿಯಿಂದ ಇದಕ್ಕೆ ಆದ್ಯತೆ ಕೊಡ್ತೀವಿ ಸರ್.
ಹಾಂ ಹಾಂ ಸರ್, ಇದನ್ನು ಹಾಲು ಮನೆಗೆ ಅಷ್ಟೇ ಯೂಸ್ ಮಾಡ್ತೀರಾ, ಮಾರಾಟ ಮಾಡ್ತೀರಾ ಸರ್?
ಹೆಚ್ಚಾದ ಹಾಲನ್ನು ಸರ್ ನಾವು ಮಾರಾಟ ಮಾಡ್ತೀವಿ ಡೈರಿಗಳಿಗೆ.
ಹಾಂ ಹಾಂ ಹಾಂ
ಹೆಚ್ಚಾದ ಹಾಲನ್ನು ಡೈರಿಗಳಿಗೆ ಮಾರಾಟ ಮಾಡ್ತೀವಿ ಮತ್ತು ಮನೆಗೆ ಮಕ್ಕಳಿಗೆ ಹೀಗಾಗಿ ನಾವು ಪೌಷ್ಟಿಕ ಭರಿತ ಈ ಗೀರ ಹಸು ಹಾಲು ಮನೆಗೆ ಯೂಸ್ ಮಾಡ್ತೀವಿ ಸರ್.
ಹಾಂ ಸರ್. ಹಾಂ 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 ಸರ್, ಇವಕ್ಕೆಲ್ಲ ಮೇವಿನ ನಿರ್ವಹಣೆ ಯಾವ ಥರ ಮಾಡ್ತೀರಿ ಸರ್?
ಹಾಂ ರೀ. ಒಡ್ಡು ಬದುಗಳಲ್ಲಿ ಸರ್ ನಾವು ಸಜ್ಜೆ ಹುಲ್ಲು ರೀ ಮತ್ತು ಈ ಗೋವಿನ ಜೋಳ ನಾವು ಸುತ್ತ ಕಡೆ ಗೋವಿನ ಜೋಳ ರೀ, ಜವಾರಿ ಗೋವಿನ ಜೋಳ ಅರಿಶಿಣದಲ್ಲಿ ಹಾಕಿರ್ತೀವಿ ಸರ್.
ಹಾಂ ರೀ. ಹಾಂ ರೀ.
ಅದು ಹೆಚ್ಚಾದ ಮೇವನ್ನ ಸೈಲೇಜ್ ಮಾಡ್ತೀವಿ.
ಹಾಂ ಹಾಂ
ಮತ್ತು ಈ ಒಣ ಗೊಂಜಾಳ ಈ ಗೋವಿನ ಜೋಳ ಅಂತಾರೆ ಸರ್, ಅದ್ರ ಒಣ ಕಣಿಕೆ ಇದನ್ನೆಲ್ಲನೂ ಮಿಕ್ಸ್ ಮಾಡಿ ನಾವು ಈ ಮೇವು ಕತ್ತರಿಸುವ ಯಂತ್ರದಿಂದ ಕತ್ತರಿಸಿ ಪುಡಿ ಮಾಡಿ 3 ಟೈಮ್ ಕೊಡ್ತೀವಿ ಸರ್.
ಹಾಂ ರೀ. ಹಾಂ ಹಾಂ ಸರ್.
ಒಂದು ದಿನಕ್ಕೆ 3 ಟೈಮ್ ಕೊಡ್ತೀವಿ
ಹ್ಞೂ ಹ್ಞೂ ಓ ಸರ್, ಸ್ವಲ್ಪ ಜಾಗದಲ್ಲಿ ಅಚ್ಚುಕಟ್ಟಾಗಿ ಸಿಸ್ಟಮೆಟಿಕ್ ಆಗಿ ಆಡುಗಳನ್ನು ಸಾಕ್ತಾ ಇದ್ದೀರಿ. ಯಾವ್ಯಾವ ತಳಿಯ ಆಡುಗಳಿದ್ದಾವೆ, ಇವಕ್ಕೆಲ್ಲ ಯಾವ ಥರ ನಿರ್ವಹಣೆ ಇದೆ, ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ಸರ್. ಇದು ಇದರ ಉದ್ದೇಶ ಏನಂದ್ರೆ ಸರ್, ಈ ನಮ್ಮ ಹೊಲದ ಒಡ್ಡುಗಳಲ್ಲಿ ರೇಷ್ಮೆ ಮತ್ತು ಸೂಬಬಲಿಯನ್ನು ಮಾಡಿರ್ತೀವಿ ಸರ್ ನಾವು.
ಹಾಂ ಹಾಂ ಸರ್. ಹಾಂ ಹಾಂ ಹಾಂ
ಅಂದ್ರೆ ಸಮರ್ಪಕ ಈ ಜಮೀನಿನ ಬಳಕೆ ಆ ದೃಷ್ಟಿಯಿಂದ ಮಾಡಿದ್ರು ಸರ್.
ಹಾಂ ಸರ್.
ಇದು ಜವಾರಿ ಶಿರೋಹಿ ಮಿಕ್ಸ್ ರೀ ಸರ್.
ಹಾಂ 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 ತೋತಾಪುರಿ.
ಇದು ತೂತಾಪುರಿ ರೀ, ತೂತಾಪುರಿ ಬರ್ತೈತೆ ರೀ. ಅದು ಶಿರೋಹಿ ಮತ್ತು ತೂತಾಪುರಿ ಮಿಕ್ಸ್ ಬರ್ತೈತೆ ಸರ್, ಮಿಶ್ರ ತಳಿ.
ಹಾಂ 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 ಸರ್.
ಎಲ್ಲ ತಳಿ ಅದ ರೀ ಸರ್. ಜವಾರಿನೂ ಐತಿ ಸರ್ ಅಲ್ಲಿ, ಜವಾರಿನೂ ಮಾಡಿದ್ವಿ ರೀ.
ಹಾಂ ರೀ.
ಇದನ್ನ ಮಾಡೋದ್ರಿಂದ ಒಂದು 80,000ರಿಂದ 1 ಲಕ್ಷದವರೆಗೆ ನಮ್ಗೆ ಒಂದು ವರ್ಷಕ್ಕೆ ಆದಾಯ ಐತ್ರಿ ಸರ್.
ಹಾಂ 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 ಇದ್ರ ನಿರ್ವಹಣೆ ಯಾವ ಥರ ಮಾಡ್ತೀರಿ ಸರ್?
ಹಾಂ ರೀ. ನಿರ್ವಹಣೆ ಅನ್ನಕ್ಕೆ ಏನು ಭಾಳ ಜೀರೋ ಮೇಂಟೆನೆನ್ಸ್ ಅನ್ಬೋದು ಸರ್. ಇದು ಜೀರೋ ಮೇಂಟೆನೆನ್ಸ್.
ಹಾಂ ಸರ್.
ಈಗ ಎಷ್ಟು ರೀ, ಒಂದು ನಾವು ದೊಡ್ಡ ದನ ಸಾಕಿದ್ರೆ ಇವು 5-6 ನಡಿತೈತ್ರಿ ಸರ್. ಹಾಂ ನಡಿತೈತೆ ರೀ.
ಆರಾಮಾಗಿ ನಡೀತಾವೆ ರೀ.
ಒಂದು ಬಕೆಟ್ ನೀರು ಆದ್ರೆ ಸಂಜೆ ಮಟ್ಟ ಹೋಗ್ತೈತಿ ಸರ್.
ಹಾಂ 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 ಸರ್, ಇವಕ್ಕೆಲ್ಲ ಈ ತಳಿಗಳಿಗೆ ರೋಗ ಯಾವ ಥರ ಆದರೆ ಅದಕ್ಕೆ ಮೇಂಟೆನೆನ್ಸ್ ಯಾವ ಥರ?
ಹಾಂ ರೀ. ಸರ್ ನಾವು ಅಡ್ವಾನ್ಸ್ ಈ ತಳಿಗಳಿಗೆ ನಾವು ಲಸಿಕೆಗಳನ್ನ ಹಾಕೋದು, ವೈದ್ಯರ ಈ ಪಶು ವೈದ್ಯರ ಸಂಪರ್ಕದಲ್ಲಿ ಇರ್ತೀವಿ ಸರ್.
ಹಾಂ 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 ಹಾಂ
ಅಡ್ವಾನ್ಸ್ ಆಗಿ ನಾವು ಕಾಲಕ್ಕೆ ತಕ್ಕಂತೆ, ಮಳೆಗಾಲ ಚಳಿಗಾಲಕ್ಕೆ ತಕ್ಕಂತೆ ನಾವು ಮುಂಜಾಗ್ರತವಾಗಿ ಲಸಿಕೆಗಳನ್ನು ಹಾಕಿಸ್ತೀವಿ ಸರ್.
ಹಾಂ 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 ಜೊತೆಗೆ ಆದಾಯದ ಜೊತೆಗೆ ಗೊಬ್ಬರನೂ ಸಿಗ್ತದೆ ಸರ್.
ಹೌದು ಸರ್, ಹೌದು ಸರ್.
ಹ್ಞೂ ಹಾಂ ಹಾಂ
ಪೌಷ್ಟಿಕ ಗೊಬ್ಬರ ಸಿಗುತ್ತೆ. ಎರೆಹುಳ ತೊಟ್ಟಿಗೆ ಹಾಕುತ್ತೀವಿ ಸಪ್ರೇಟ್ ಇದನ್ನು ಮಾಡ್ತೀವಿ
ಓಕೆ ಸರ್. ಎರೆಹುಳಿ ತೊಟ್ಟಿ ಎಷ್ಟಿದಾವೆ, ಯಾವ ಪದ್ಧತಿಯಲ್ಲಿ ತಯಾರು ಮಾಡ್ಕೊಂಡ್ರಿ, ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ನಾವು. ಎರೆಹುಳ ತೊಟ್ಟಿ ನಾವು 2 ಮಾಡಿದ್ವಿ ಸರ್.
ಹಾಂ ರೀ ಸರ್.
2 ಮಾಡಿದ್ವಿ ನಾವು. ಪಂಚಾಯತಿ ಅನುದಾನದಲ್ಲಿ ICICI foundation ಅವರ ಶ್ರಮದಿಂದ ರೀ ಇವೆರಡು ನಮಗೆ ಹಾಕಿಸಿಕೊಟ್ಟಾರೆ ಸರ್.
ಹಾಂ ಸರ್. ಎಕ್ಸ್ಟ್ರಾ ಎರಡು ಆಗ್ಯಾವ ರೀ. ಹಾಂ ಹಾಂ ಹಾಂ
ಈ ಥರದ ಗೊಬ್ಬರ ಭಾಳ ಭೂಮಿಗೆ ಭಾಳ ಚಲೋ ರೀ ಸರ್.
ಹಾಂ ಹಾಂ
ಒಂದು 1.5ರಿಂದ 2 ಟನ್ ನಾವು ಗೊಬ್ಬರ ಯೂಸ್ ಮಾಡೋದ್ರಿಂದ ರೀ ಇದು ನಾವು ಒಂದು 5ರಿಂದ 10 ಟೇಲರ್ ನಾವು ಇದ್ರ ತಿಪ್ಪಿ ಗೊಬ್ಬರ ಹಾಕ್ತಿರಲ್ಲ, ಅದಕ್ಕೆ ಸಮ ಬರ್ತೈತೆ ಸರ್ ಅದು.
ಹಾಂ ಸರ್. ಸರ್, ಈ ನಮ್ಮ ಮಧ್ಯದಲ್ಲಿ ಖಾನಿಗಳು ಮಾಡ್ಯಾರಲ್ರಿ, ಇದ್ರದ್ದು ಏನು ಉಪಯೋಗ ಸರ್?
ಇದು ಆಚೆ ಕಡೆ ಈಚೆ ಕಡೆ ಎರಡು ಕಡೆ ಅಂದ್ರೆ ಸರ್.
ಹಾಂ ಸರ್.
ಈಗ ಒಂದು ನಾವು ಫುಲ್ ಭರ್ತಿ ಮಾಡಿದ್ವು ಅಂದ್ರೆ ರೀ, ಇದು ಭರ್ತಿ ಮಾಡಿದಕ್ಕೆ ನೀರು ಹೊಡೆದು ಅಂದ್ರೆ ಸರ್ ಆಚೆ ಕಡೆದು ಖಾಲಿ ಇರ್ತೈತೆ ರೀ, ಹುಳ ಎಲ್ಲ ಈಚೆ ಕಡೆ ಬರ್ತಾವ್ರಿ.
ಹಾಂ ರೀ. ಹಾಂ. ಓಹೋ ಹೋ.
ಈಗ ನಾವು ಇದು ರೆಡಿ ಗೊಬ್ಬರ ಆತಂದ್ರೆ ಆಚೆ ಕಡೆ ತುಂಬುತ್ತೇವೆ ಸರ್.
ಇದು ನೀರು ಹೊಡೆಯೋದು ಬಂದ್ ಮಾಡ್ತೀರಿ?
ಹಾಂ, ಇದು ನೀರು ಹೊಡೆದು ಬಂದ್ಮೇಲೆ ಅದನ್ನ ನೀರು ಹೊಡ್ಯಾಕತ್ರ ತೇವಾಂಶ ಆಚೆ ಕಡೆ ಆಚೆ ಕಡೆ ಹೋಗ್ತಾರೆ ಸರ್ ಹುಳುಗಳು.
ಅಂದ್ರೆ ನೀವು ಹುಳ ತೆಗೆದು ಹಾಕೋದು ಏನು ಶ್ರಮ ಇಲ್ಲ ರೀ, ಆಟೋಮೆಟಿಕ್ ಶಿಫ್ಟ್ ಆಗ್ತಾವೆ ರೀ.
ಇಲ್ಲ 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 ಸರ್, ಇಲ್ಲ ಸರ್, ನಾವು ತೇವಾಂಶದಿಂದ ಹುಳ ಆ ಕಡೆ ಈ ಕಡೆ ಇದನ್ನ ಮಾಡ್ಕೋಬೋದು.
ಓಹೋ ಹೋ, ಒಳ್ಳೆ ಐಡಿಯಾ ಸರ್.
ಹಾಂ
ಇದಕ್ಕೆಲ್ಲ ಏನೇನು ಇನ್ಪುಟ್ ಹಾಕ್ತೀರಿ ಸರ್? ಎಷ್ಟು ದಿನಕ್ಕೆ ತಯಾರಾಗ್ತದೆ ರೀ?
ಸರ್, ನಾವು ಇದಕ್ಕೆ ಹಾಕೋದ್ರಿ ಇದು ಕಬ್ಬಿಣ ರೌದಿ ರೀ, ಕಬ್ಬಿಣ ರೌದಿ ಮತ್ತು ಇದು ನಾವು ಈ ಬಯೋಗ್ಯಾಸ್ ಸ್ಲರಿ ಇರ್ತೈತೆ sir, slurry layer by layer ಅದನ್ನ ಹೊಡಿತೀವಿ ರೀ.
ಹಾಂ ಸರ್. ಹಾಂ sir. ಹಾಂ ರೀ.
ಮತ್ತು ಡಿಕಂಪೋಸರ್ ಹೊಡಿತೀವಿ ಸರ್.
ಹಾಂ ಸರ್.
ಡಿಕಂಪೋಸರ್ ಇದೇ ಏನು ನಮ್ಮದು ಇದು ಬೆಳೆ ಉಳಿಕೆ ಅಂತಾರಲ್ಲ ತ್ಯಾಜ್ಯ, ಈ ತ್ಯಾಜ್ಯ ಇದರಿಂದನೇ ಸರ್ ಗೊಬ್ಬರ ಹೊಡ್ ಮಾಡ್ತೀವಿ.
ಹಾಂ ಸರ್. ಹಾಂ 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 ಹಾಂ.
ಹಾಂ
ಟೋಟಲಾಗಿ ಇದೇ ನಿಮ್ಗೆ ಹೊಲಕ್ಕೆ ಸಪೋರ್ಟ್ ಆಗ್ಯದ ಸರ್.
ಮಾಡ್ತೀವಿ ಸರ್, ಮಾಡ್ತೇವೆ ಸರ್. 50% ನಾವು ಇದನ್ನು 50% ಇದೇ ಗೊಬ್ಬರನ ಯೂಸ್ ಮಾಡ್ತೀವಿ.
ಹಾಂ ಹಾಂ ಹಾಂ. ರಿಸಲ್ಟ್ ಯಾವ ಥರ ಸರ್?
ಈ ರಿಸಲ್ಟ್ ಚಲೋ ಐತೆ ಸರ್, ಪರವಾಗಿಲ್ಲ.
ಹ್ಞೂ ಓಕೆ.
ಹಾಂ
ಸೈಲೇಜ್ ಬ್ಯಾಗ್ ಏನು ಸರ್ ಇದು?
ಹೌದು ಸರ್, ಸೈಲೇಜ್ ಬ್ಯಾಗ್ ಮಾಡ್ಕೊಂಡಿದ್ವಿ.
ಹಾಂ ಹಾಂ. ಇದು ಯಾವ ಥರ ರೆಡಿ ಮಾಡ್ತೀರಿ, ಯಾವ ಥರ ಬಳಕೆ ಮಾಡ್ತೀರಿ, ಇದ್ರ ಉಪಯೋಗ ಏನು ಸರ್?
ನಮ್ಮದು ಈ ಮಳೆಗಾಲ ಟೈಮ್ದಲ್ಲಿ ಏನು ನಮ್ಮದು ಅತಿ ಹೆಚ್ಚಾಗಿ ಮೇವು ಬರ್ತದೆ ಸರ್, ಆವಾಗ ನಮಗೆ ಹೆಚ್ಚಾದ ನಮಗೆ ಡೈಲಿ ಎಷ್ಟು ಬೇಕಲ್ಲ ಅದನ್ನ ನೋಡ್ಕೊಂಡು ಟ್ಯಾಲಿ ಮಾಡಿರಿ ಉಳ್ದದ ಮೇವು ನಾವು ಕಟ್ ಮಾಡಿ ಕಾಸು ಇದನ್ನ ಸೈಲೇಜ್ ಬ್ಯಾಗ್ ರೆಡಿ ಮಾಡ್ತೀವಿ ರೀ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದಕ್ಕೆ ನಾವು 2 kg ಬೆಲ್ಲ ರೀ, 2 kg ಉಪ್ಪು ರೀ, 10 ಲೀಟ್ರ್ ನೀರೊಳಗೆ ಮಿಕ್ಸ್ ಮಾಡಿ ಕಾಸು ಇದನ್ನು ನಾವು ಮೇವು ಕತ್ತರಿಸುವ ಮಷೀನ್ ಯಂತ್ರದ ಸಹಾಯದಿಂದ ಕಟ್ ಮಾಡಿ ಇದನ್ನು ತುಂಬುವಾಗ ರೀ ಸಿಂಪಡಿಸ್ಕೊಂತ ತುಂಬಿಡ್ತೀವಿ ಸರ್.
ಹಾಂ ರೀ. ಹಾಂ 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 ಹಾಂ.
ಒಂದೊಂದು ಟನ್ನಿನ ಬ್ಯಾಗ್ ರೀ ಸರ್ ಇವ.
ಹಾಂ ಸರ್.
ನಾವು ಈ ಏಪ್ರಿಲ್ ಮೇ ಬೇಸಿಗೆ ಟೈಮ್ ಒಳಗೆ ರೀ ಮೇವು ಯಾವಾಗ ಕಡಿಮೆ ಇರ್ತೈತಿಲ್ಲ ಅವಾಗ ಪೌಷ್ಟಿಕಾಂಶದ ಮೇವು ಅಂತೇಳಿ ಇದನ್ನು ಕೊಡ್ತೀವಿ ಸರ್.
ಹಾಂ ಸರ್. ಹಾಂ ಹಾಂ.
ಹಾಂ, ಒಂದೊಂದು ಟನ್ನಿನ ಬ್ಯಾಗ್ ರೀ ಸರ್ ಇವ.
ಇದು ಹಾಂ ಹಾಂ. ಹಾಂ ಸರ್.
ನಾವು ಈ ಏಪ್ರಿಲ್ ಮೇ ಬೇಸಿಗೆ ಟೈಮ್ ಒಳಗೆ ರೀ ಮೇವು ಯಾವಾಗ ಕಡಿಮೆ ಇರ್ತೈತಿಲ್ಲ ಅವಾಗ ಪೌಷ್ಟಿಕಾಂಶದ ಮೇವು ಅಂತೇಳಿ ಇದನ್ನು ಕೊಡ್ತೀವಿ ಸರ್.
ಹಾಂ ಸರ್. ಹಾಂ ಹಾಂ.
ಹಾಂ,
ಇದು ದನಗಳಿಗೆ ಒಳ್ಳೆಯ ಮೇವು ರೀ.
ಒಳ್ಳೇದು ಸರ್, ಒಳ್ಳೇದು ಸರ್.
ಓಕೆ.
ಹ್ಞೂ ರೀ
ಒಂದೊಂದು ದನಕ್ಕೆ ಎಷ್ಟೆಷ್ಟು ಹಾಕ್ತೀರಿ ಸರ್?
ಸರ್, ಒಂದು ದಿವ್ಸಕ್ಕೆ 10 kg ರೀ. ಒಂದು ದಿನಕ್ಕೆ ನಾವೇನು ಡೈಲಿ ಮೇವು ಕೊಡ್ತೇವ್ರಲ್ಲ, ಆ ಮೇವಿನ ಜೋಡಿ ಮಿಕ್ಸ್ ಮಾಡಿ ಕೊಡ್ತೇವ್ರಿ ಸರ್.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಹ್ಞೂ ರೀ, ಹ್ಞೂ ರೀ, ತಿಂತಾವ್ರಿ ಸರ್.
ಅದರಿಂದ ಮೇವು ಚೆನ್ನಾಗಿ ತಿಂತಾವೆ ರೀ. ಓಕೆ.
ಇದು ಮೇವು ಕತ್ತರಿಸುವ ಯಂತ್ರ ರೀ.
ಹಾಂ ಹಾಂ ಹಾಂ.
ಇದನ್ನು ಉಪಯೋಗಿಸೋದ್ರೆ ಈ ಬಿರುಸಾದ ಮೇವು ಅಂತಾರಲ್ಲ, ಅತಿ ಉದ್ದಾದ ಗೊಂಜಾಳ ಇರಲಿ, ಕಬ್ಬು ಇರಲಿ, ಯಾವುದೇ ಮೇವು ಒಣ ಮೇವು ಇರಲಿ ರೀ, ಇದನ್ನು ತುಂಡರಿಸಿ ನಾವು ಹಾಕೋದ್ರಿಂದ ಒಂದೀಟು ಬಿಡಲಾರ್ದೇನೆ ಅತಿ ಉಪಯುಕ್ತವಾಗಿ ತಿಂತಾವ್ರಿ.
ಹಾಂ ಸರ್. ಹಾಂ ಸರ್.
ಇದನ್ನು ಬಳಸೋದ್ರಿಂದ ಮೇವಿನ ಸಮರ್ಪಕ ಬಳಕೆ ಆಗ್ತೈತೆ ಅಂತೇಳಿ ಇದನ್ನು.
ಹಾಂ ಹಾಂ ಹಾಂ. ಹಾಂ ಸರ್. ಈಗ ಮೇವು ವೇಸ್ಟ್ ಆಗೋದಿಲ್ಲ ರೀ, ಇದು ಕೆಲವೊಂದು ದಂಟುಗಳು ಬಿಟ್ಬಿಡ್ತಾವೆ ರೀ ದನಗಳು.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್.
ಹ್ಞೂ
ಇದು ಪೂರ್ತಿ ಎಲ್ಲ ಉಪಯೋಗ ಒಂದು ಚೂರು ಬಿಡೋದಿಲ್ಲ ಸರ್. ಅದು ಎಲ್ಲ ಚೊಕ್ಕ ತಿಂದು ಇದನ್ನ ಮಾಡ್ತಾವ್ರಿ.
ಹ್ಞೂ ಹ್ಞೂ ಹ್ಞೂ.
ಇದರಿಂದ ನಮಗೆ ಮೇವು ಉಳಿತಾಯ ಆಗ್ತೈತೆ ರೀ.
ಹಾಂ ಹಾಂ. ವೇಸ್ಟ್ ಆಗಲ್ಲ ರೀ ಮೇವು.
ಮೊದಲ ಉಳಿತೈತ್ರಿ ಸರ್ ಭಾಳ.
ಹಾಂ.
ಇಟ್ಟಿಟ್ಟು ಕಡ್ಡಿ ಅಂಥದ್ದು ಇಂಥದ್ದು ಎಲ್ಲ ತುಂಡರಿಸಿ ಹಾಕೋದ್ರಿಂದ ರೀ ಯಾವ ಸಣ್ಣ ದೊಡ್ಡ ಯಾವ ಬಿಡೋದಿಲ್ಲ ರೀ ಸರ್. 8 ವರ್ಷ ಆತು ರೀ.
ಓಕೆ, ಇದರಿಂದ ಒಳ್ಳೆ ಅನುಕೂಲ ಆಗ್ಯದ ಸರ್.
ಹೌದು ರೀ, ಒಂದು 7-8 ವರ್ಷ ಆತು ರೀ ಸರ್.
ಹಾಂ ಹಾಂ ಹಾಂ.
ಇದು ಯಂತ್ರದ ಸಹಾಯದಿಂದ ಮೇವು ಕಟ್ ಮಾಡ್ತೀವಿ ಸರ್.
ಓಕೆ.
ಇದು ಜೀವಸಾರ ಘಟಕ.
ಹಾಂ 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 ಬಯೋಡೈಜೆಸ್ಟರ್ ರೀ.
ಬಯೋಡೈಜೆಸ್ಟರ್ ಮಾಡ್ಕೊಂಡಿವ್ರಿ. ಬಯೋಡೈಜೆಸ್ಟರ್ ಈ ದನಗಳ ಗೋಮೂತ್ರ ರೀ, ಗಂಜಲ ಮತ್ತು ಇದು ನಮ್ಮ ಮೈ ತೊಳೆದಿರ್ತವ್ರಲ್ಲ, ಈ ಮೈ ತೊಳೆದದ್ದೆಲ್ಲ ಚೊಕ್ ವೇಸ್ಟ್ ಹೊಂಟಿತ್ರಿ ಸರ್.
ಹಾಂ ಸರ್. ಹಾಂ
ಅದು ವೇಸ್ಟ್ ಬೆಡ್ ಮಾಡೋದ್ರಿಂದ ವೇಸ್ಟ್ ಹೊಂಟಿತ್ರಿ, ಇಲ್ಲಿ ಬಂದು ಕಲೆಕ್ಟ್ ಆಕೈತ್ರಿ ಇದು.
ಹಾಂ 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 ಸರ್, ಇದ್ರೊಳಗೆ ಕಲೆಕ್ಟ್ ಆಗ್ತದೆ ರೀ.
ಇಲ್ಲಿ ಕಲೆಕ್ಟ್ ಆಕೈತ್ರಿ. ಇದ್ರೊಳಗೆ ನಾವು ಚದರಂಗ ತಪ್ಪಲ್ ರೀ, ಬೇವಿನ ತಪ್ಪಲ್ ರೀ, ಹಿಂಗೆ ವೇಸ್ಟ್ ಹಣ್ಣು ಹಿಂದೆ ಏನಾರ ಕೊಳತದ್ದು ಎಲ್ಲ ಹಾಕಿರ್ತೇವೆ ರೀ.
ಹಾಂ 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 ಹೊಲ್ದನ್ ಕಸ ಕಡ್ಡಿ ಎಲ್ಲ.
ಹಾಂ, ಎಲ್ಲ ಹಾಕಿರ್ತೀವಿ ಸರ್. ನೋಡ್ರಲ್ಲ ಇಲ್ಲಿ ಐತೆ ನೋಡ್ರಿ.
ಹಾಂ ಸರ್.
ಹಾಂ, ಇದು ಪಪ್ಪಾಳಿಕಾಯಿ ಐತೆ ನೋಡ್ರಿ.
ಹಾಂ ರೀ.
ಇದೊಂದು ಮಳೆಗೆ ಗಿಡ ಬಿದ್ದಿತ್ತು ರೀ, ಅವು ಕೊಳೆತ್ಲೆ ಇಲ್ಲಿ ತಂದು ಹಾಕಿದ್ಬಿಟ್ಟು ರೀ.
ಹಾಂ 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 ಹೋ ಹೋ ಹೋ
ಈಗ ಇದರಿಂದ ಏನಾಕೈತ್ರಿ, ಇಲ್ಲಿ ನಾವು ಅದಕ್ಕೆ ಏನು ಮಾಡಿದ್ರಿ, ಮಚ್ಚರದಾನಿ ಸುತ್ತಿ ಮರಳು ಹಾಕಿ ಅದ್ರ ಮೇಲೆ ಕಡಿ ಹಾಕಿರಿ, ಜಲ್ಲಿ ಕಲ್ಲು ಅಂತಾರಲ್ಲ ಸರ್, ಅದನ್ನ ಹಾಕಿ.
ಹಾಂ ಹಾಂ ಫಿಲ್ಟ್ರ್ ಸಿಸ್ಟಮ್ ಮಾಡಿರೇನು ಸರ್?
ಹ್ಞೂ ರೀ, ಅದಕ್ಕೆ ಸೌಳ್ ಜೋಳ ಪೈಪ್ ಹಾಕಿ ಕಾಸ್ರಿ ಈಚೆ ಕಡೆ ಫಿಲ್ಟರ್ ಸಿಸ್ಟಮ್ ಆಗೈತ್ರಿ.
ಹಾಂ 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 ಓ ಹೋ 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 ಇಲ್ಲಿ.
ಇಲ್ಲಿಂದ್ರ ಏನು ಮಾಡ್ತೀವಿ ರೀ, ಇದು ಹಾಫ್ HP motor ಐತ್ರಿ ಸರ್.
ಹಾಂ ಸರ್.
ಇಲ್ಲಿ ಹಾಫ್ HP motor ಐತ್ರಿ. ಇದು ಪೈಪ್ಲೈನ್ ಕನೆಕ್ಟ್ ಐತ್ರಿ. ಈ ಪೈಪ್ಲೈನ್ ಮುಖಾಂತರ ಒಂದು ಎಕರೆಗೆ ರೀ 15 ದಿವ್ಸಕ್ಕೆ ಒಂದು 3 ತಾಸು ಕೊಡ್ತೀವಿ ರೀ.
ಹಾಂ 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 ಓಹೋ, ಅಂದರೆ ಇದ್ರೊಳಗೆ ಸ್ಟಾಕ್ ಆಗಿದ್ದೆಲ್ಲ ಫಿಲ್ಟ್ರಾಗಿ ಈ ಥರ ಇಲ್ಲಿ ಸ್ಟಾಕ್ ಆಗ್ತೇನು ಸರ್?
ಹಾಂ, ಇಲ್ಲಿ ಫಿಲ್ಟರ್ ಆಗಿ ಬರ್ತೈತೆ ಸರ್. ಈ ಉಸುಕು ಮತ್ತು ಈ ಸೌಳ್ ಜೋಳ ಪೈಪ್ ಹಾಕಿರೋದ್ರಿಂದ ಫಿಲ್ಟರ್ ಆಗಿ ಬರ್ತೈತೆ ಸರ್.
ಓ ಹೋ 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 ಹಾಂ ರೀ ಸರ್.
ಫಿಲ್ಟರ್ ಆಗಿ ಬರ್ತೈತೆ ರೀ. ಬರೋದ್ರಿಂದ ಇದನ್ನ ಪೈಪ್ಲೈನ್ ಕನೆಕ್ಟ್ ಮಾಡೀವಿ ರೀ.
ಹಾಂ ಹಾಂ
ಇದು 15 ದಿವ್ಸಕ್ಕೆ ಒಂದು 3 ತಾಸು ಕೊಟ್ಬಿಟ್ಟು ಅಂದ್ರೆ ನಾವು ಒಮ್ಮೆ ಈ ಗೊಬ್ಬರ ಹಾಕಿದಂಗೆ ಆಗಿಬಿಡ್ತೈತೆ.
ಒಳ್ಳೆ ಲಿಕ್ವಿಡ್ ಫರ್ಟಿಲೈಸರ್ ರೆಡಿ ಆಗ್ತದೆ ಸರ್.
ಹೌದು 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 ಸರ್, ಹೌದು ಸರ್. ಜೀವಾಣುಗಳ ಸಂಖ್ಯೆ ಭೂಮಿ ಒಳಗೆ ಇಂಪ್ರೂವ್ ಆಕೈತಿ.
ಹಾಂ ಹಾಂ ಹಾಂ
ಇದು ಬಯೋಗ್ಯಾಸ್ ರೀ ಸರ್.
ಓಹೋ, ಇಲ್ಲಿ ಬಯೋಗ್ಯಾಸ್ ಅದೇನು ಸರ್?
ಬಯೋಗ್ಯಾಸ್ ಮಾಡಿದ್ವಿ 1994ರಿಂದನೂ ಯೂಸ್ ಮಾಡ್ತೀವಿ ಸರ್. 30 ವರ್ಷ ಆಯ್ತು ರೀ.
ಹ್ಞೂ ಹ್ಞೂ ಇದೆಲ್ಲ ಸ್ಲರಿ ಏನು ಸರ್ ಕಲೆಕ್ಟ್ ಆಗಿರೋದು?
ಇದು ಸ್ಲರಿ ಸರ್, ಸ್ಲರಿ ಕಲೆಕ್ಟ್ ಆಗಿ ಬಂದೈತೆ ರೀ.
ಓಹೋ ಹೋ ಹಾಂ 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 ಇದಕ್ಕೆ ಎಷ್ಟು ಸಗಣಿ ಹಾಕ್ತೀರಿ ಸರ್ ಪ್ರತಿದಿನ?
30 ವರ್ಷ ಆತ್ರಿ ಯೂಸ್ ಮಾಡ್ತೀವಿ ನಾವು. ಒಂದು ಬುಟ್ಟಿ ಸರ್ 20ರಿಂದ 30 kg ಹಾಕ್ತೀವಿ ಸಗಣಿ ಒಂದು ದಿನಕ್ಕೆ ರೀ.
ಒಂದು ದಿನಕ್ಕೆ ರೀ? ಹಾಂ ರೀ ಸರ್.
ಇದನ್ನ ಮತ್ತು ಎರೆಹುಳ ತೊಟ್ಟಿ ಮ್ಯಾಲೆ ರೀ ನಾವು ಸಿಂಪಡಣೆ ಮಾಡ್ತೀವಿ ರೀ ಗೊಬ್ಬರ ಸಲುವಾಗಿ.
ಹಾಂ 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 ರೀ ಸರ್.
ಇದಕ್ಕೆ ನೀರಿನ ಸಿಸ್ಟಮು ಮಾಡಿಬಿಟ್ಟವ್ರಿ.
ಹಾಂ ರೀ.
ಇದಕ್ಕೆ ಎಲ್ಲ ಸಿಸ್ಟಮ್ ಮಾಡೋದ್ರಿಂದ ಏನೈತ್ರಿ ನಮಗೆ ಹೆಚ್ಚು ಇದು ಅನ್ಸೋಲ್ಲ, ಸೆಗಣ ತಂದು ಹಾಕೋದಷ್ಟೇ.
ಹಾಂ, ಈ ಸ್ಲರಿನ ಯಾವ್ಯಾವ ರೂಪದಲ್ಲಿ ಯೂಸಿಗೆ ತೊಗೊಂತೀರಿ ಸರ್?
ಇದನ್ನ ಎರೆಹುಳ ತೊಟ್ಟಿ ಮ್ಯಾಗ ಹಾಕ್ತೀವಿ ರೀ.
ಹಾಂ ಸರ್.
ಮತ್ತು ಈ ಇದ್ರ ತಿಪ್ಪಿ ಮ್ಯಾಲೆ ರೀ, ತಿಪ್ಪಿ ಮ್ಯಾಲೆ ಲೇಯರ್ ಬೈ ಲೇಯರ್ ಇದನ್ನ ಹಾಕ್ತೀವಿ ಮ್ಯಾಗ, ಅದ್ರ ಮ್ಯಾಗ ಹಾಕ್ತೀವಿ ರೀ.
ಹಾಂ ರೀ. ಹಾಂ ಹಾಂ ಹಾಂ
ಹೆಚ್ಚಾದದ್ದನ್ನು ಮತ್ತೇನೈತಿ ಒಣ ಗೊಬ್ಬರವಾಗಿ ನಾವು ಯೂಸ್ ಮಾಡ್ತೀವಿ ರೀ. ಹಾಂ ಹ್ಞೂ ರೀ, ಯೂಸ್ ಮಾಡ್ತೀವಿ ರೀ.
ಡೈರೆಕ್ಟ್ ಭೂಮಿಗೆ ಕೊಡ್ತೀರಿ? ಹ್ಞೂ ಹ್ಞೂ
ನಮ್ಮದು 75%ರಷ್ಟು ಅಡುಗೆ ಇದ್ರ ಮೇಲೆ ನಮ್ಮ ಮನೆ ಬಳಕೆಗೆ ಮಾಡ್ತೀವಿ ಸರ್, ಮಾಡ್ತೀವಿ ರೀ.
ಅಡುಗೆನೂ ಇದ್ರ ಮೇಲೆ ನಡ್ದದ ರೀ. ಓಕೆ ಸರ್. ಇದು ಪೂರಾ ತೋಡಿಸಿ ಕಟ್ಸಿರೇನು ಸರ್? ಕಟ್ಟಡ ಮಾಡಿರೇನು ಸರ್?
ಹೌದು ಹೌದು ಸರ್. ಇದು ಸರ್ಕಾರ ಅನುದಾನದ ಜೊತೆಗೆ ರೀ ನಾವು ಒಂದು ಸ್ವಲ್ಪ ಅವ್ರಿಗೆ ಹೆಲ್ಪ್ ಮಾಡಿ ಒಂದಿಟ್ಟು ಚಲೋ ತಂಗಿ.
ಹಾಂ
ಇಲ್ಲಿ ಯಾವ ಇಲ್ರಿ ಸರ್, ಆಲ್ಮೋಸ್ಟ್ ಇಲ್ಲಿ ಯಾವ ಇಲ್ರಿ.
ಹಾಂ ಸರ್.
ಇದು ನಮ್ಮದು ಒಂದು 30 ವರ್ಷ ಅಂದ್ರೆ ಇಲ್ಲಿ ಒಂದು ಎರಡು ಅಷ್ಟೇ ಇರ್ಬೇಕು ರೀ ಊರಾಗ ಅಷ್ಟೇ ರೀ.
ಹ್ಞೂ ಹ್ಞೂ ಹ್ಞೂ
ನಾವು ಒಂದು ಸ್ವಲ್ಪ ಇದಕ್ಕೆ ಚಲೋ ವ್ಯವಸ್ಥೆ ಅದು ಮಾಡೋಣ ಬಂದೈತಿ
ಓಕೆ ಸರ್. ಈ ಡ್ರಮ್ಮಲ್ಲೆಲ್ಲ ಏನೇನು ಇದಾವೆ ಸರ್?
ಸರ್. ಇದು ವೇಸ್ಟ್ ಡಿಕಂಪೋಸರ್ ಅಂತೇಳಿ ಸರ್.
ಹಾಂ ಹಾಂ
ವೇಸ್ಟ್ ಡಿಕಂಪೋಸರ್ ಅಂದರೆ ಇದು ಜೀವಾಣು ಸರ್. ಅದು ಇದನ್ನು ನಾವು ಒಂದು ಎಕರೆಗೆ 1000 ಲೀಟ್ರ್ ಕೊಡ್ತೀವಿ ಸರ್.
ಹಾಂ ಸರ್.
ಇನ್ನು ಮಳೆಗಾಲ ಜೂನ್ದಿಂದ ರೀ ಇದನ್ನು ಕೊಡೋದ್ರಿಂದ ಜೀವಾಣುಗಳ ಸಂಖ್ಯೆನೂ ಹೆಚ್ಚಾಕೈತೆ ರೀ.
ಹಾಂ ಹಾಂ ಹಾಂ
ಬ್ಯಾಕ್ಟೀರಿಯಾ ಅಂತಾರಲ್ಲ, ಈ NPK bacteria ರೀ, ಇದು ಪೋಷಕಾಂಶಗಳು ರೀ, ಇದನ್ನೆಲ್ಲ ಕೊಡೋದ್ರಿಂದ ನಮಗೆ ಒಂದು ಎಕರೆಗೆ 10ರಿಂದ 15 ಟನ್ ಇಳುವರಿನೂ ಹೆಚ್ಚು ಬಂದೈತೆ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಭೂಮಿ ಮಿದುವು ಆಕೈತೆ ರೀ.
ಹಾಂ ಸರ್.
ಎರೆಹುಳ ತಳಗಿಂದ ಮ್ಯಾಲೆ ಬರ್ತಾವೆ ರೀ. ಎರೆಹುಳ ಸಂಖ್ಯೆನೂ ಜಾಸ್ತಿ ಆಗಿದೆ ಸರ್ ಭೂಮ್ಯಾಗ.
ಜಾಸ್ತಿ. ಹ್ಞೂ ಹ್ಞೂ ಹಾಂ ರೀ.
ರೌಂದಿ ಪುಡಿ ಮಾಡಿರಿ, ಕಬ್ಬಿನ ರೌದಿ ಪುಡಿ ಮಾಡಿ ಇದನ್ನ ವೇಸ್ಟ್ ಡಿಕಂಪೋಸರ್ ಕೊಡೋದ್ರಿಂದ ರೌಂದಿ ಬೇಗನೆ ಕೊಳೆಯುತ್ತೆ.
ಹಾಂ ಸರ್.
ಒಂದು ತಿಂಗಳು ದೀಡ್ ತಿಂಗಳೊಳಗೆ ಕೊಳಿತೈತೆ ರೀ ಸರ್.
ಹ್ಞೂ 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 ಇದರಲ್ಲಿ ಏನಿದೆ ಸರ್?
ಹ್ಞೂ ರೀ.
ಇದು ದಶಪರ್ಣಿ ಮಾಡಿದ್ರು ಸರ್.
ಹಾಂ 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 ರೀ.
ಇದು ದಶಪರ್ಣಿ ಮಾಡಿದ್ದು ರೀ. 10 ಥರದ ತಪ್ಪಲ ಹಾಕಿ ಇದನ್ನ ಮಾಡಿದ್ದು ರೀ ಸರ್.
ಹ್ಞೂ ಹ್ಞೂ.
ಇದು ಹುಳಿ ಮಜ್ಜಿಗೆ ಕಷಾಯ.
ಹುಳಿ ಮಜ್ಜಿಗೆ ಸ್ಟಾಕ್ ಮಾಡಿ ಇಟ್ರೇನು ಸರ್?
ಹಾಂ, ಹುಳಿ ಮಜ್ಜಿಗೆ ಮಾಡಿರ್ತೀವಿ ರೀ.
ಹಾಂ ಹಾಂ ಹಾಂ
ಇದು ರೋಗ ರುಜಿನಗಳು ಬರಬಾರ್ದು ಅಂತೇಳಿ ರೀ ಇದನ್ನು ಡ್ರಿಪ್ ಒಳಗೂ ಕೊಡ್ತೀವಿ ರೀ, ಮತ್ತು ನಾವು ಸ್ಪ್ರೇನು ಮಾಡ್ತೀವಿ ಸರ್.
ಹಾಂ ಸರ್. ಸ್ಪ್ರೇನು ಮೇಲ್ಗಡೆ ಸ್ಪ್ರೇನು ಮಾಡ್ತೀರಿ?
ಹ್ಞೂ ರೀ, ಸ್ಪ್ರೇನು ಮಾಡ್ತೀವಿ ರೀ, ಬಯೋ ಡೈಜೆಸ್ಟಿವ್ ಒಳಗೂ ಯೂಸ್ ಮಾಡಿರ್ತೀವಿ ಸರ್.
ಹಾಂ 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 ಹಾಂ.
ಹ್ಞೂ ರೀ. ಇಷ್ಟು
ಬೇಗ ಕೊಳಿತದೆ ಸರ್ ಗೊಬ್ಬರ?
ಕೊಳಿತೈತೆ ರೀ ಸರ್, ಕೊಳಿತೈತೆ ರೀ. ಇದ್ರೊಳಗೆ ಇದು ಇದಾಗಿ ಕೆಲಸ ಮಾಡ್ತೈತೆ ರೀ. ಏನು ರೀ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತದೆ ಸರ್.
ಜಾಸ್ತಿ ಆಗ್ತದೆ. ಓಕೆ ಸರ್, ಇಲ್ಲಿ ಏನೇನು ಗಿಡಗಳವ ರೀ, ಯಾವ ಥರ ಬೆಳೆಸಿದ್ರಿ ಅದು ಸ್ವಲ್ಪ ಮಾಹಿತಿ ಹೇಳ್ರಿ.
ಹಾಂ ರೀ ಸರ್. ಇಲ್ಲಿ ಪೇರು ಐತ್ರಿ, ಚಿಕ್ಕು ರೀ, ನುಗ್ಗೆ, ಮಾವಿನ ಗಿಡ ರೀ, ಲಿಂಬು ಗಿಡ.
ಹಾಂ ಸರ್. ಹಾಂ ಹಾಂ
ಇದು ಮನೆ ಸಲುವಾಗಿ ರೀ ಸರ್. ಮನೆ ಸಲುವಾಗಿ ಈಗ ಹೊರಗಿನ ಹಣ್ಣುಗಳ ಕೀಟನಾಶಕ ಈ ಕೆಮಿಕಲ್ ಇದರಿಂದ ರೀ ಅದನ್ನು ಉಪಯೋಗ ಮಾಡಬಾರ್ದು ಅಂತೇಳಿ ಮನೆ ಸಲುವಾಗಿ ಇದು ನಾವು ಸಾವಯವದಲ್ಲಿ ಇದನ್ನು ತಯಾರು ಮಾಡ್ಕೊಂಡೇವೆ ಸರ್.
ಹಾಂ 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 ರೀ. ಎಲ್ಲ ಗಿಡಗಳು ಹಚ್ಕೊಂಡ್ರಿ ಸರ್?
ಹಾಂ, ಎಲ್ಲ ಗಿಡ ಮನೆ ಸಲುವಾಗಿ ಸರ್.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ರೀ.
ಸರ್, ಇಲ್ಲಿ ನಡುವೆಲ್ಲ ಖಾಲಿ ಬಿಟ್ರಲ್ಲ ಸರ್?
ಈ ನಡುವು ಸರ್ ಮಳೆಗಾಲದಲ್ಲಿ ನಾವು ತರಕಾರಿ ಮನೆಯದು ಈ ಅಡುಗೆಗೆ ರೀ ತರಕಾರಿ ಅದು ಬೆಳ್ಕೊತೀವಿ ಸರ್.
ಹಾಂ ರೀ.
ಈ ಮಳೆಗಾಲ ಇನ್ನು ಜೂನ್ ನಂತರ ರೀ ನಡುವು ತರಕಾರಿ ಅದು ಬೆಳ್ಕೊಳೋದು ಸರ್.
ಹಾಂ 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 ಹ್ಞೂ ಹ್ಞೂ. ಏನೇನು ತರಕಾರಿ ಹಾಕ್ತೀರಿ ಸರ್?
ಬೆಂಡೆ ರೀ, ಬೆಂಡೆಕಾಯಿ, ಚೌಳಿಕಾಯಿ ರೀ, ಟೊಮೆಟೊ, ಹೀಗೆಲ್ಲ ತರಕಾರಿ ಮನೆಗೆ ಬೇಕಾದಂಥದ್ದೆಲ್ಲ ಹೆಣ್ಮಕ್ಳು ಹಾಕೊಂಡ್ಬಿಟ್ಟಿರ್ತಾರೆ.
ಹಾಂ ರೀ. ಹ್ಞೂ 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 ಹ್ಞೂ.
ಹ್ಞೂ ರೀ.
ಅವ್ರಿಗೂ ಒಂದು ಕೆಲಸ ಆಗ್ತದೆ ರೀ.
ಹೌದು ಸರ್. ಹಾಂ ಹಾಂ ಹ್ಞೂ ರೀ. ಅವ್ರಿಗೂ ಒಂದು ಕೆಲಸ ರೀ, ಮತ್ತು ಮನೆಗೆ ನಮಗೆ ಈಗ ಏನು ರೀ ಶುದ್ಧ ಆಹಾರ ಒಂದು ಸಿಕ್ಕಂಗೆ ಆಕೈತೆ ಸಾವಯವದಲ್ಲಿ.
ಓಕೆ ಸರ್. ಹಾಂ, ಹೌದು ಸರ್. ಒಳ್ಳೆಯ ಉಪಾಯ ಮಾಡಿರಿ ಸರ್.
<laughs>
ಸರ್, ಇದು ಇನ್ಸ್ಟ್ರೂಮೆಂಟ್ ಏನಾದ್ರಿ ಸರ್?
ಸರ್, ಇದು ಸಾಯಿಲ್ ಇಂಡಿಕೇಟರ್ ಅಂತೇಳಿ ನಮಗೆ ತರಬೇತಿಯಲ್ಲಿ ಕೊಟ್ಟಿದ್ದಾರೆ ಸರ್.
ಹಾಂ ಹಾಂ
ಇದನ್ನ ಈಗ ನಾವು ಅಗತ್ಯಕ್ಕಿಂತ ಬೆಳೆಗಳಿಗೆ ಹೆಚ್ಚಿನ ನೀರನ್ನು ಕೊಡ್ತೀವಲ್ಲ, ಹೆಚ್ಚು ನೀರು ಕೊಡೋದ್ರಿಂದ ಬೆಳೆಗೂ ಹಾನಿ ಮತ್ತು ಹ್ಞೂ ರೀ, ಭೂಮಿಗೂ ಹಾನಿ ಸರ್.
ಹಾಂ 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 ಸರ್. ಸ್ಟ್ರೆಸ್ ಆಗ್ತದೆ ರೀ. ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ನಾವೇನು ಮಾಡ್ತೀವಿ ರೀ, ಇದನ್ನು ಯೂಸ್ ಮಾಡಿ, ಇದು ಯೂಸ್ ಅಂದರೆ ಮಣ್ಣಿನಲ್ಲಿ ಸರ ಹಿಂಗೆ ಹಾಕಿ ನಾವು ಇಲ್ಲಿ ಬಟನ್ ಇರುತ್ತೆ ಸರ್ ಅದು.
ಹ್ಞೂ ಹ್ಞೂ. ಹಾಂ ಸರ್. ಹಾಂ ಸರ್.
ಈ ಬಟನ್ ಈಗ ನೋಡಿರಿ ಅತಿ ಹಸಿ ಅಂತೇಳಿ ತೋರಿಸ್ತಾ ಇದೆ ಸರ್.
ಓಹೋ ಹೋ.
ಹಾಂ ಹಾಂ ಹಾಂ.
ಈ ಪ್ರೆಸ್ ಮಾಡಿ ಇಡ್ಬೇಕೇನು ಸರ್ ಬಟನ್?
ಈ ಪ್ರೆಸ್ ಮಾಡಿ ನಾವು ಈ ಮಣ್ಣಿನಲ್ಲಿ ಹಾಕಿ ಹಿಂಗೆ ಪ್ರೆಸ್ ಮಾಡಿದ್ವಿ ಅಂದ್ರೆ ಸರ ಅತಿ ಹಸಿ ಅಂತ ತೋರಿಸ್ತಾ ಇದೆ ಸರ್.
ಹಾಂ ಸರ್. ಹ್ಞೂ ಹ್ಞೂ. ಯಾವ ಲೆವೆಲ್ಗಿದ್ದರೆ ನಾರ್ಮಲ್ ಸರ್?
ಈ ಸರ್ ಈ ಕೆಂಪು ಬರ್ಬೇಕು ಸರ್.
ಹಾಂ ಹಾಂ ಹಾಂ
ಕೆಂಪು ಮತ್ತು ಕೇಸರಿ ಬಂತಂದ್ರೆ ಇನ್ನು 2 ದಿವಸದಲ್ಲಿ ಕೊಡಬೇಕು. ಕೆಂಪು ಬಂದರೆ ಅತಿ ಒಣಗಿದೆ ನಿಮ್ಮ ಭೂಮಿ ಅಂತ ಅರ್ಥ.
ಹಾಂ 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 ಹಾಂ.
ಇಷ್ಟು ಕೊಟ್ಟು ಅಂದ್ರೆ ಅದನ್ನ ನೋಡಿ ಕಾಸು ನಾವು ನೀರು ಚಾಲು ಮಾಡಿ ಬಿಡ್ಬೇಕು ಸರ್.
ಓಹೋ ಹೋ ಹೋ.
ಅದು ನಮ್ಗೆ ಹಸಿ ಗೊತ್ತಾಗುತ್ತೆ ಸರ್. ಒಂದು ಫೂಟದವರೆಗೇನು ಗೊತ್ತಾಗುತ್ತೆ, ಒಂದು ಅಡಿ ಆಳದವರೆಗೆ ರೀ.
ಹಾಂ ಹಾಂ ಹಾಂ. ಅಂದರೆ ಇದ್ರಲಿಂತ ನೀರು ಬಿಟ್ಕಡೆ ನೀರಿನ ಮ್ಯಾನೇಜ್ಮೆಂಟ್ ಮಾಡೋಕೆ ಅನುಕೂಲ ಆಗ್ತದೆ ರೀ.
ಅನುಕೂಲ ಅನುಕೂಲ ಸರ್. ನಾವು ಮಿತ ಬಳಕೆ, ನೀರಿನ ಮಿತ ಬಳಕೆ ಈ ಬೇಸಿಗೆ ಟೈಮಲ್ಲಿ ಸರ್ ಅವಶ್ಯ ಇದ್ದಷ್ಟು ನೀರು ಕೊಡ್ಬೋದು ರೀ ಇದರಿಂದ.
ಹ್ಞೂ ಹ್ಞೂ. ಹಾಂ ಸರ್. ಓಕೆ.
ಹಾಂ ರೀ ಸರ್. ಇದು ಬೋರ್ವೆಲ್ ರೀಚಾರ್ಜ್ ಪಿಟ್ ರೀ.
ಓಹೋ.
ಬೋರ್ವೆಲ್ ರೀಚಾರ್ಜ್ ಪಿಟ್ಟನ್ನು ನಾವು ICICI foundation ವತಿಯಿಂದ ಮಾಡ್ಕೊಂಡವ್ರಿ ಸರ.
ಹಾಂ ಹಾಂ
ಇದನ್ನು ಮನೆ ಹಿತ್ತಲದಲ್ಲಿ ಅಂದರೆ ಮನೆ ಸುಲೂಪ ಆಕಾರದಲ್ಲಿ ಇರೋದ್ರಿಂದ ಸರ್ ಇದು ಅಲ್ಲಿ ಮಳೆಗಾಲದಲ್ಲಿ ಬರ್ತಾ ಮನೆ ಮೇಗಿಂದ ಏನು ನೀರು ಬರ್ತೈತಿಲ್ಲ ಸರ್, ಮಳೆ ನೀರು ಇಲ್ಲಿಗೆ ಬರ್ತೈತ್ರಿ.
ಹಾಂ ಹಾಂ ಹಾಂ. ಮಳೆ ನೀರೆಲ್ಲ ಇಲ್ಲಿಗೆ ಬಂದು ಕಲೆಕ್ಟ್ ಆಗ್ತದೆ ರೀ.
ಮತ್ತು ಇದು ಜಮೀನು ಇದು ತೆಗ್ಗ ಇಳಿಜಾರು ಐತೆ ಸರ್. ಇದು ಈ ಕಡೆ ತೆಗ್ಗು ಪ್ರದೇಶ ಇರೋದ್ರಿಂದ ಇಲ್ಲಿ ಮಾಡ್ಕೊಂಡವ್ರು ಸರ್ ಇದನ್ನ.
ಹಾಂ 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 ರೀ ಸರ್.
ಇದೆಲ್ಲ ನೀರು ಬಂದು ಇಲ್ಲಿ ಇಂಗುದ್ರಿಂದ ರೀ ಬೋರಿನ 1-1.5 ಇಂಚಿನ ತನಕ ನೀರು ಹೆಚ್ಚಾಗಿದ್ರಿ ಸರ್ ಇದು.
ಹೌದು, ಮೊದಲು ಎಷ್ಟು ಬರ್ತದೆ ಸರ್?
ಸರ್ ಮೊದಲು 1-1.5 ಇಂಚ್ ಅಷ್ಟೇ ಐತ್ರಿ ಸರ್ ನೀರು.
ಹ್ಞೂ ಹ್ಞೂ. ಈಗ ಜಾಸ್ತಿ ಆಗ್ಯದ.
ಈಗ ಒಂದು 3 ಇಂಚ್ ಮಟ್ಟ ನೀರು ಬರ್ತೈತಿ ಸರ್.
ಓಹೋ ಹೋ.
ಇದನ್ನ ಏನು ಮಾಡಿದ್ರು 8 ಮತ್ತು 8, 8 ಬೈ 8 ರೀ.
ಹಾಂ ರೀ ಸರ್.
8 ಫುಟ್ ತೆಗ್ರಿ, 8 ಫುಟ್ ಅಗಲ್ ರೀ, 8 ಫುಟ್ ಆಳ ಐತ್ರಿ.
ಆಳ ರೀ. ಹಾಂ ಸರ್.
ಇದಕ್ಕೆ ಏನು ಮಾಡಿದ್ರು 2 ಟೇಲರ್ ರೀ, ಕಲ್ಲು ಹಾಕಿವ್ರಿ ತಳದಾಗ.
ಹಾಂ ರೀ.
ಹ್ಞೂ ರೀ, ತಳದಾಗ 4 ಒಂದು 3.5 4 ಫೂಟ್ ಮಟ ರೀ ಕಲ್ಲು ಹಾಕಿದ್ವಿ ರೀ.
ತಳದಾಗ ರೀ. ಹಾಂ ರೀ. ಹಾಂ ಹಾಂ.
ಅದ್ರ ಮೇಲೆ ರೀ ಒಂದು ಬ್ರಾಸ್ ರೀ, ಕಡಿ ರೀ, ಕಡಿ ಕರಿ ಕಡಿ ಇರ್ತೈತ್ರಲ್ಲ, ಕಡಿ ಹಳ್ಳ ಹಾಕಿದ್ವಿ ರೀ.
ಹಾಂ ರೀ. ಹಾಂ ರೀ. ಹಾಂ ಸರ್.
ಅದ್ರ ಮ್ಯಾಲೆ ಮರಳು ಹಾಕಿದ್ರು ಸರ್.
ಹಾಂ ಹಾಂ.
ಮರಳು ಹಾಕಿ ಈ ಕೇಶಿಂಗ್ ಪೈಪ್ಗೆ ಸುತ್ತು ಕಡೆ ಹೋಲ್ ಹೊಡೆದಾರ ರೀ.
ಓಹೋ.
ಹೋಲ್ ಹೊಡೆದಾರ ರೀ ಒಂದು.
ಯಾವ ಸೈಜಲ್ಲಿ ಹೊಡಿತಾರೆ ಸರ್ ಹೋಲು?
ಸರ್, ಅಗದಿ ಸಣ್ಣ ಸೈಜಲ್ಲಿ ಹೊಡಿತಾರೆ ರೀ. ಒಂದು 2 ನುಲಿ ರೀ.
ಹಾಂ
2 ನುಲಿ ಒಳಗೆ ಹೋಲ್ ಹೊಡಿತಾರೆ ರೀ ಸುತ್ತು ಕಡೆ ರೀ.
ಹಾಂ ಹಾಂ ಹಾಂ
ಹೋಲ್ ಹೊಡೆದು ಇದಕ್ಕೆ ಜಾಳ್ಗಿ ಹಾಕ್ತಾರೆ ರೀ.
ಹಾಂ ಹಾಂ
ಜಾಳ್ಗಿ ಹಾಕಿ ಇದನ್ನ ಕರೆಕ್ಟ್ ಫಿಟ್ ಮಾಡಿ ಆನಂತರ ಎಲ್ಲ ಕಲ್ಲು, ಕಲ್ಲಿನ ಮೇಲೆ ಕಡಿಹಳ್ಳು, ಕಡಿಹಳ್ಳ ಮೇಲೆ ಮರಳು ರೀ, ಎಲ್ಲಾನು ಜೋಡಿಸಿ ಕಾಸ ಇದನ್ನ ಮಾಡಿದಾರೆ ರೀ.
ಹಾಂ ರೀ ಸರ್. ಹಾಂ ಹಾಂ.
ಅಂದ್ರೆ ಇದು ಸೋಸಿ ಹೋದೈತೆ ರೀ ನೀರು.
ಓಹೋ ಹೋ.
ಅದರಿಂದ ಹೋಗೋದಿಲ್ಲ ರೀ, ಹೋಗೋದಿಲ್ಲ.
ಕಸ ಕಡ್ಡಿ ಏನೂ ಹೋಗೋದಿಲ್ಲ ರೀ?
ಅದಕ್ಕೆ ಮ್ಯಾಗ ಉಸುಕು ಹಾಕಿದಾರೆ ರೀ.
ಹ್ಞೂ ಹ್ಞೂ. ಹ್ಞೂ
ಉಸುಕು ಕಡಿ ಅದ್ರ ತಳದಾಗ ಕಲ್ಲು ಹಾಕಿದಾರೆ. ಇದು ಏನಾಕೈತೆ ರೀ, ನೀರು ಡೈರೆಕ್ಟ್ ನಮಗೆ ಈ ಬೋರಿಗೆ ಹೋಗಿಬಿಡ್ ಇಳಿತೈತಿ ರೀ.
ಹ್ಞೂ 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 ಹ್ಞೂ.
ಇಂಗೋದ್ರಿಂದ ನೀರು ಹೆಚ್ಚಾಗುತ್ತೆ.
Okay sir.
ಹ್ಞೂ ಸರ್. ಈಗ ನಾವು ರೈತರು ಏನು ಮಾಡ್ತೀವಿ ರೀ, ಈ ಬೋರ್ ಕಮ್ಮಿ ಆದ ಕೂಡಲೇ ಮತ್ತೊಂದು ಬೋರು ಮತ್ತೊಂದು ಬೋರು ಅಂತೇಳಿ 5 ಬೋರು 10 ಬೋರು ಹೊಡೆದ್ರಿ 1000 ಫೂಟು 800 ಫೂಟ್ ಮಟ್ಟ ಬೋರ್ ಹೊಡಿತೀವಿ ಸರ್ ನಮ್ಮ ಕಡೆ.
ಹೌದು ಸರ್.
ಹಿಂಗೆಲ್ಲ ಬೋರ್ ಹೊಡಿಕ್ಕಿಂತ ರೀ 1 ಇಂಚ್ ನೀರಿದ್ರು ಇಳಿಜಾರು ಒಳಗೆ ಇತ್ತಂದ್ರೆ ರೀ, ಈ ಪಿಟ್ ನಾವು ಮಾಡ್ಕೊಂಡ್ಬಿಟ್ಟು ಸ್ವಂತ ಮಾಡೋದಾದ್ರೆ ಸರ್ ಇದು 30,000 ಮಟ್ಟ ಖರ್ಚು ಬರ್ತೈತೆ ರೀ.
ಹಾಂ ರೀ. ಹಾಂ ರೀ.
ಈಗ ಒಂದು ನಾವು ಪಾಯಿಂಟ್ ಮಾಡ್ಬೇಕಾದ್ರೆ ರೀ, ಒಂದು ಪಾಯಿಂಟ್ ಮಾಡಿ ಅದಕ್ಕೆ ಮೋಟ್ರ್ ಬಿಡ್ಬೇಕಾದ್ರೆ 1-1.5 ಲಕ್ಷ ಬರ್ತೈತೆ ಸರ್.
ಖರ್ಚು ಬರ್ತದೆ ರೀ.
30,000ದೊಳಗೆ ನಾವು ಇದನ್ನು ರೆಡಿ ಮಾಡ್ಕೊಂಡ್ರೆ ಇಳಿಜಾರು ಒಳಗೆ ನಮ್ಮ ಬೋರ್ವೆಲ್ ಇದ್ದು ಅಂದ್ರೆ ರೀ, ಅದರಿಂದ ಅಂತರ್ಜಲನೂ ಹೆಚ್ಚಾಕೈತೆ ರೀ.
ಹಾಂ ಸರ್.
ಈ ಮಳೆ ನೀರನ್ನು ನಾವು ಉಪಯೋಗ ಮಾಡೋದ್ರಿಂದ ಇದ್ದ ಬೋರನ್ನ ಸದುಪಯೋಗ ಮಾಡ್ಕೊಳ್ಳೋದು ಭಾಳ ಉತ್ತಮ ಉಪಯೋಗ ಆಗಿದೆ.
ದುಡ್ಡನ್ನು ಉಳಿತಾವೆ ಸರ್.
ಹಾಂ, ಉಳಿತಾವ್ರಿ ಸರ್, ಉಳಿತಾವ್ರಿ.
ಓಕೆ ಸರ್, ಒಳ್ಳೆಯ ಐಡಿಯಾ ಮಾಡಿರಿ ಸರ್.
ಅದ್ರ ಉಪಯೋಗ ಭಾಳ ಐತ್ರಿ. ಹ್ಞೂ ರೀ, ಇದು ರೈತ್ರಿಗೆ ತುಂಬ ಅನುಕೂಲ ಐತೆ ಸರ್.
ಅನುಕೂಲ ಆಗಿದೆ ಸರ್.
ಹ್ಞೂ ರೀ.
ನಿಮ್ಮ ಹೊಲದಲ್ಲಿ ಯಾವ್ಯಾವ ಬೆಳೆಗಳಿದ್ದಾವೆ, ಯಾವ್ಯಾವ ಪದ್ಧತಿಯಲ್ಲಿ ಬೆಳಿತೀರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ಸರ್, ನಾವು ಮುಖ್ಯ ಬೆಳೆ ನಮ್ಮ ಬೆಳಗಾವಿ ಜಿಲ್ಲೆಯ ಮುಖ್ಯ ಬೆಳೆನ ಸರ್, ಪ್ರಮುಖ ಬೆಳೆನ ಕಬ್ಬು ರೀ ಸರ್.
ಕಬ್ಬು ರೀ. ಹಾಂ ರೀ.
ಕಬ್ಬನ್ನು ಬಿಟ್ಟು ನಾವು ಬೇರೆ ಬೆಳೆಗಳನ್ನ ಬೆಳೆಯೋದ್ರಿಂದ ಆ ವಾತಾವರಣಕ್ಕೆ ಇದಾಗಿ ಬೆಳೆ ಅಷ್ಟೊಂದು ಸೂಕ್ತ ಆಗೋದಿಲ್ಲ ರೀ.
ಹೌದು ಸರ್.
ಹೀಗಾಗಿ ನಾವು ಪ್ರಮುಖ ಬೆಳೆ ಕಬ್ಬು ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ.
ಕಬ್ಬು ಮಾಡ್ತೀವಿ ರೀ. ಕಬ್ಬು ಏನು ಮಾಡ್ತೀವಿ ರೀ, ಇದೇ ಬೆಳೆನ ವಿಭಿನ್ನವಾಗಿ ಬೇರೆ ರೈತರಿಗಿಂತ ಒಂದು ಸ್ವಲ್ಪ ವಿಭಿನ್ನವಾಗಿ ನಾವು ಮಾಡ್ತೀವಿ ರೀ.
ಓಹೋ, ಡಿಫ್ರೆಂಟಾಗಿ.
ಹ್ಞೂ ರೀ. ಡಿಪ್ರೆಂಟ್ ಅಂದ್ರೆ ಈಗ ನಾವು ತರಬೇತಿ ಅದು ಆದ ನಂತರ ರೀ ಸಾಲ ಆಗಲ್ಲ ರೀ, ಹನಿ ನೀರಾವರಿ ರೀ.
ಹಾಂ ಸರ್. ಹಾಂ ಹಾಂ. ಏನು ಸೈಜಲ್ಲಿ ಇಟ್ಟಿರಿ ಸರ್ ಸಾಲು?
ಸರ್ 4.5 ರೀ. 4 ಫೂಟ್ 6 ಇಂಚ್ ಐತ್ರಿ.
4.5 ಫೂಟ್ ಸಾಲು. ಹಾಂ ರೀ ಸರ್.
4 ಫೂಟ್ 6 ಇಂಚ್ ಮಾಡಿದ್ವಿ ರೀ. 4 ಫೂಟ್ 6 ಇಂಚ್ ಮಾಡಿ ಮತ್ತು ನಾವು ರೌಂದಿ ಸುಡುದಿಲ್ಲ ಸರ್. ಅದು ರೌಂದಿ ಸುಡುದಿಲ್ಲ, ಒಟ್ಟು ರೌಂದಿ ಸುಡುದಿಲ್ಲ ರೀ.
ಹಾಂ ಹಾಂ. ಓಹೋ ಹೋ.
ರೌಂದಿ ಸುಡಿದ್ರೆ ರೌಂದಿ ಪುಡಿ ಮಾಡಿಸ್ಬಿಡ್ತೀವಿ ರೀ.
ಹಾಂ ಹಾಂ.
ರೌಂದಿ ಪುಡಿ ಮಾಡಿ ಕಾಸು ರೀ ಹಿಂದಗಡೆ ಏನು ಮಾಡ್ತೀವಿ ರೀ, ಅದನ್ನು ಕೂಲಿ ಎಲ್ಲ ಸವ್ರಿ ಡ್ರಿಪ್ ಇಟ್ಬಿಡ್ತೀವಿ ಸರ್.
ಹ್ಞೂ.
ಡ್ರಿಪ್ ಐತ್ರಿ ಸಂಪೂರ್ಣ 10 ಎಕರೆ ಎಲ್ಲ ಚೊಕ್ಕ ನಾವು ಡ್ರಿಪ್ಪರೇ ಡ್ರಿಪ್ಪರೇ, ಹಾಯಿ ನೀರು ಬಿಡೋದಿಲ್ಲ ಸರ್.
ಓಹೋ ಹೋ. ಡ್ರಿಪ್ ಕನೆಕ್ಷನ್ ಮಾಡಿರಿ. ಹಾಂ ಹಾಂ
ಇದು ಬಿಡೋದ್ರಿಂದ ಏನಾಕೈತ್ರಿ, ಇದು 1 ಎಕರೆ ನಾವು ಹನಿ ನೀರು ಹಾಸಿದ್ರೆ 3 ಎಕರೆ ನಾವು ಹನಿ ನೀರಾವರಿಗೆ ನಾವು ಉಪಯೋಗಿಸ್ಬೋದು ನೀರು ಉಪಯೋಗಿಸ್ಬೋದು ರೀ.
ಹಾಂ ಹಾಂ ಹಾಂ.
ಈಗ ನಾವು ಜವಾರಿ ಟೊಮೆಟೊ ಹಾಕ್ತೀವಿ ಸರ್ ನಡಕ ಕಬ್ಬಿನಾಗ ರೀ.
ಕಬ್ಬಿನಾಗೆ ರೀ?
ಜವಾರಿ ಟೊಮೆಟೊ ಬೆಲೆ ಸಿಗಲಿ ಸಿಗದೇ ಇರಲಿ, ಜವಾರಿ ಟೊಮೆಟೊ ಫಿಕ್ಸ್ ಮಾಡಿರ್ತೀವಿ ನಾವು.
ಹಾಂ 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 ಹಾಂ.
ಇದನ್ನು ಮಾಡಿ ಅಲ್ಲೇ ಕಳ್ಸೋದ್ರಿಂದ ರೀ ಮತ್ತು ಅದು ಇದು ಅದು ಕೂಡಿ ಡಿಕಂಪೋಸರ್ ಬಿಡ್ತೀವಲ್ಲ, ಎಲ್ಲ ಕೂಡಿ ಅದು ತಿಪ್ಪೆಗತೆ ಗೊಬ್ಬರ ಆಗಿಬಿಟ್ಟಿರ್ತೈತೆ ರೀ.
ಓಹೋ, ಟೊಮೊಟೊ ಬಿಡೋದ್ರಿಂದ ಕಬ್ಬಿಗೆ ಅನುಕೂಲ ಅದ ರೀ?
ಹ್ಞೂ ರೀ, ಅನುಕೂಲ ಆಕೈತೆ ರೀ ಸರ್, ಅನುಕೂಲ ಆಕೈತೆ ರೀ.
ಹಾಂ ಹಾಂ ಹಾಂ.
ಅನುಕೂಲ ಆದ ಅದು ಹುಳಿ ಅದು ಈ ಕಾಲ್ಗಾಯಿ ಆಕೈತ್ರಲ್ಲ, ಕಾಲ್ಗಾಯಿ ಹಾಕ್ಯಾಸ ಇದು ಕಬ್ಬಿಗೆ ಭಾಳ ಚಲೋ ರೀ ಸರ್.
ಹಾಂ ಸರ್.
ಅದು 10ರಿಂದ 15 ಟನ್ ಇಳುವರಿನೂ ಹೆಚ್ಚಾಕೈತೆ ರೀ.
ಹ್ಞೂ ಹ್ಞೂ ಹ್ಞೂ. ಜಾಸ್ತಿ ಬರ್ತದೆ.
ಹ್ಞೂ ರೀ, ಇಳುವರಿನೂ ಜಾಸ್ತಿ.
ಸರ್, ಸಾಮಾನ್ಯವಾಗಿ ಕಬ್ಬಿಗೆ ಜಾಸ್ತಿ ಪೋಷಕಾಂಶಗಳು ಬೇಕು, ಭೂಮಿಯಲ್ಲಿರೋ ಪೋಷಕಾಂಶಗಳನ್ನೆಲ್ಲ ಹೀರ್ಕೊಂಡು ಕಬ್ಬು ಬೆಳೀತದೆ ರೀ.
ಹ್ಞೂ ರೀ.
ಅದಕ್ಕೆ ಜಾಸ್ತಿ ಪ್ರಮಾಣದಲ್ಲಿ ಕೆಮಿಕಲ್ ಕೊಡಬೇಕು ಅಂದರೆ ಇಳುವರಿ ಜಾಸ್ತಿ ಬರ್ತದೆ ಅಂತ ಹೇಳ್ತಾರೆ.
ಹ್ಞೂ
ನೀವು ಸಾವಯವದಲ್ಲಿ ಕೆಮಿಕಲ್ನವ್ರಿಗಿಂತಲೂ ಇಳುವರಿ ಜಾಸ್ತಿ ತೆಗಿತೀನಿ ಅಂತ ಹೇಳ್ತೀರಿ.
ಹೌದು ಸರ್.
ಯಾವ ಥರ ತೆಗಿತೀರಿ, ಏನು ಶೆಡ್ಯೂಲ್ ಇಟ್ಕೊಂಡ್ರಿ, ಯಾವ ಹಂತದಲ್ಲಿ ಏನೇನು ಕೊಡ್ತೀರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಸರ್, ಕೆಮಿಕಲ್ ಅಂತ ಹೋದ್ರೆ ಕೆಮಿಕಲ್ ಒಳಗೆ ನಾವು ಭಾಳ ಕೊಡ್ಬೇಕಾಕೈತೆ ರೀ.
ಹಾಂ ಸರ್.
ನಾವೇನು ಮಾಡೋದು ರೀ, ಈ ರೌಂದಿ ಪುಡಿ ಮಾಡ್ಸೋದು ರೀ.
ಹ್ಞೂ.
ರೌಂದಿ ಪುಡಿ ಮಾಡಿ ಟೊಮೆಟೊ ಬೆಳೆದು ಇದಕ್ಕೆ ಡಿಕಂಪೋಸರ್ ಕೊಡೋದ್ರಿಂದ ಎರೆಹುಳ ಮ್ಯಾಲೆ ಬರ್ತಾವೆ.
ಹಾಂ ಸರ್.
ಎರೆಹುಳ ಮ್ಯಾಲೆ ಬಂದು ಕಾಸು ಗೊಬ್ಬರ ರೆಡಿ ಮಾಡಿದ್ವು ಅಂದ್ರೆ ನಾವು ಕೆಮಿಕಲ್ದಲ್ಲಿ 16 ಪೋಷಕಾಂಶಗಳು ಕೊಡೋಕೆ ಆಗೋದಿಲ್ಲ ರೀ. ಅಷ್ಟು ಪೋಷಕಾಂಶ ನಮ್ಮ ಎರೆಹುಳ ಒಂದೇ ಕೊಡ್ತೈತೆ ರೀ.
ಒಂದೇ ಕೊಡ್ತೀರಿ.
ಅದನ್ನು ಒಂದೇ ನಾವು ಆರೋಗ್ಯವಾಗಿ ಕಾಪಾಡಿದ್ವು ರೀ, ಆಟೋಮೆಟಿಕ್ ನಮ್ಮ ಬೆಳೆ ಚಲೋ ಬಂದೇ ಬರ್ತೈತೆ ರೀ.
ಹಾಂ ಸರ್.
ಅದು ಒಂದೇ ಪರಿಹಾರ ರೀ.
ಹಾಂ ಸರ್.
ಎರೆಹುಳ ಜೀವಂತ ಇರ್ಬೇಕು ರೀ. ಎರೆಹುಳ ಎಷ್ಟು ಮ್ಯಾಗ ಬರ್ತೈತ್ರಲ್ಲ ಅದಕ್ಕೆ ಇದು ಇದು ಹಿಂಗೆ ತಂಪು ಭೂಮಿ ತೇವಾಂಶ ಇತ್ತಂದ್ರೆ ರೀ, ಇದು ಇದು ನೋಡಿರಿ ಸರ್, ಗೊಬ್ಬರ ಆಗತೈತೆ ರೀ.
ಹಾಂ ಸರ್.
ಈಗ ಇದು ಈಗ ಇದು 2 ತಿಂಗ್ಳು ಆತು ರೀ, ಇದು ಗೊಬ್ಬರ ಆಗತೈತೆ ರೀ ಅದು.
ಹೌದು ಸರ್. ಹಾಂ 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 ಹಾಂ.
ಇನ್ನು ಜುಲೈ ಆಗಸ್ಟ್ ದೊಡ್ಡ ಮಳೆಗೆ ಅಂದ್ರೆ ಇದೆಲ್ಲ ಕಂಪ್ಲೀಟ್ ಸಾವಯವ ಗೊಬ್ಬರ ಆಗಿ ಬರ್ತೈತೆ ರೀ.
ಕರಿಗೆ ಬಿಡ್ತದೆ ರೀ. ಹಾಂ ರೀ.
ಇದು ಒಂದು ಎಕರೆ ಕಡಿಮೆ ಅಂದ್ರೆ 3ರಿಂದ 4 ಟನ್ ಗೊಬ್ಬರ ಆಕೈತೆ ರೀ ಅದು.
ಹಾಂ ರೀ ಸರ್.
ಇದು ಗೊಬ್ಬರ ಆಕೈತೆ ರೀ. ಗೊಬ್ಬರ ಆತಂದ್ರೆ ನಾವು ತಿಪ್ಪಿ ಗೊಬ್ಬರ ಹಾಕೋದು ಅವಶ್ಯ ಇಲ್ಲ ರೀ. ತೇವಾಂಶ ಇರೋದ್ರಿಂದ ಎರೆಹುಳನೂ ಹೆಚ್ಚಾಗ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ
ಸಂಖ್ಯೆ ಹೆಚ್ಚಾತಂದ್ರೆ ಗೊಬ್ಬರ ಹೆಚ್ಚಾಕೈತೆ ರೀ.
ಹ್ಞೂ ಹ್ಞೂ. ಸರ್, ಬೆಳವಣಿಗೆ ಹಂತದಲ್ಲಿ ಏನೇನು ಕೊಡ್ತೀರಿ ಸರ್ ಇದಕ್ಕೆ?
ಹ್ಞೂ. ನಾವು ಬೆಳವಣಿಗೆ ಹಂತದಲ್ಲಿ ಸರ್ ಈಗ ಏನು ಮಾಡ್ತೀವಿ ರೀ, ಈಗ ರೌಂದಿ ತುಂಡರಿಸಿ ಈಗ ಟೊಮೆಟೊ ಹೆಚ್ಚಿದ್ರಲ್ಲ, ಇನ್ನೇನು ಮಾಡ್ತೀವಿ ರೀ, ಡಿಕಂಪೋಸರ್ ಸರ್ ಕೊಡ್ತೀವಿ ರೀ.
ಹಾಂ ಸರ್. ಹಾಂ ರೀ.
15 ದಿವ್ಸಕ್ಕೆ ಒಂದು ಬ್ಯಾರಲ್, 15 ದಿವ್ಸಕ್ಕೆ ಒಂದು ಬ್ಯಾರಲ್ ಕೊಡ್ತೀವಿ ರೀ. ಆ ಥರ ನಡ್ ನಡಕ್ಕೆ ಬಯೋಡೈಜೆಸ್ಟರ್ ನೀರು ಫಿಲ್ಟರ್ ಆಗಿ ಬಂದಂಥದ್ದು ಸ್ಲರಿ ರೀ, ಬಯೋಡೈಜೆಸ್ಟರ್ ನೀರು ಕೊಡ್ತೀವಿ ರೀ.
ಹಾಂ ರೀ. ಸ್ಲರಿ. ಹಾಂ.
ಅದನ್ನೊಮ್ಮೆ ಅದನ್ನೊಮ್ಮೆ ಕೊಟ್ಕೊಂತ ಹೋಗಿಬಿಡ್ತೀವಿ ರೀ.
ಹ್ಞೂ ಹ್ಞೂ.
ಅದನ್ನ ಕೊಟ್ಕೊಂತ ಹೋದ್ವು ಅಂದ್ರೆ ನಮ್ಮ ಕಬ್ಬು ಆಟೋಮೆಟಿಕ್ ಚಲೋ ಬಂದೇ ಬರ್ತೈತೆ ರೀ.
ಮುಖ್ಯವಾಗಿ ನೀವು ಸಾಲು ಅಂತರ ಜಾಸ್ತಿ ಇಡೋದ್ರಿಂದ ಗಾಳಿ ಬೆಳಕು ಸರಿಯಾಗಿ ಬರ್ತದೆ ರೀ ಗಿಡಗಳಿಗೆ.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ. ಇದು ಸೂರ್ಯನ ಬೆಳಕು ಹೆಚ್ಚು ಬೇಕು ರೀ ಈ ಬೆಳೆಗೆ ರೀ.
ಹ್ಞೂ.
ಸೂರ್ಯನ ಬೆಳಕು ಅತಿ ಹೆಚ್ಚು ಪ್ರೀತಿ ಮಾಡೋ ಬೆಳೆ ಅಂತ ಹೇಳ್ತಾರೆ ರೀ.
ಹಾಂ ಸರ್.
ಇದಕ್ಕೆ ಸೂರ್ಯನ ಬೆಳಕು ಗಾಳಿ ಬೆಳಕು ಹೆಚ್ಚು ಇರೋದ್ರಿಂದ ಏನಾಕೈತೆ ರೀ, ಕಬ್ಬು ಚಲೋ ಬರ್ತೈತೆ ರೀ. ಮೊದಲು ನಾವು 2.5-3 ಫುಟ್ ಸಾಲು ರೀ, ಕಬ್ಬು ಸಾಯ್ತಿತ್ತು ರೀ ಸರ್.
ಹ್ಞೂ.
ಗಾಳಿ ಆಡಲಿ ಗಾಳಿ ಆಡೋದಕ್ಕಾಗಿ ಸಾಯ್ತಿತ್ತು ರೀ.
ಹೌದು ರೀ.
ಈಗ ಹಿಂಗೆ ಮಾಡೋದ್ರಿಂದ ಅಗಲ ಸಾಲು ಮಾಡೋದ್ರಿಂದ ಇಳುವರಿ ಹೆಚ್ಚು ಬರ್ತೈತೆ ರೀ, ಗಾಳಿ ಆಡೋಣ ಅದು ಉಪಯೋಗ ಭಾಳ.
ಹಾಂ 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 ಹಾಂ. ಇದು ಎಷ್ಟನೇ ಕುಳೆ ಆದ್ರಿ, ಎಷ್ಟು ತಿಂಗ್ಳದ್ದು ಅದ್ರಿ ಈಗ?
ಹೌದು. ಈಗ ಸರ್ ಇದು 2-2.5 ತಿಂಗಳ ಕಬ್ಬು ರೀ, ಎರಡನೇ ಕುಳಿ ರೀ.
ಎರಡನೇ ಕುಳೆ.
ಎರಡನೇ ಕುಳಿ ರೀ.
2-2.5 ತಿಂಗ್ಳದಾಗೆ ಈ ಹೈಟ್ ಬಂದದ ರೀ ಸರ್.
ಹಾಂ ರೀ, ಬಂದೈತೆ ರೀ ಸರ್, ಬಂದೈತೆ ರೀ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಕಸ ಹಾಕುದಿಲ್ಲ ರೀ ಒಟ್ಟು ಕಳೆ ನಿರ್ವಹಣೆ.
ಹೌದು ರೀ. ಮಲ್ಚಿಂಗ್ ಮಾಡೋದ್ರಿಂದ ಕಸ
ಹಾಂ, ಮಲ್ಚಿಂಗ್ ಮಾಡೋದ್ರಿಂದ ಕಳೆ ನಿರ್ವಹಣೆ ಅತಿ ಸುಲಭ ರೀ ಸರ್.
ಜಾಸ್ತಿ ಪ್ರಮಾಣದಲ್ಲಿ ಉರಿ ಮಲ್ಲಿಗೆ ಕಾಟ ನೋಡ್ತೀವಿ, ಅದ್ರ ಬಗ್ಗೆ ಭಾಳ ಜನ ಚಿಂತೆ ಮಾಡ್ತಾ ಇರ್ತಾರೆ. ನಿಮ್ಮ ಕಡೆ ಯಾವ ರೀತಿ ಐತೆ, ಅದಕ್ಕೆ ಏನು ನಿರ್ವಹಣೆ ಮಾಡಿರಿ ಸರ್?
ಉರಿಮಲ್ಲಿಗೆ ನಮ್ಮಲ್ಲಿ ಕಡಿಮೆ ಸರ್, ಕಡಿಮೆ ರೀ. ನಮ್ಮಲ್ಲಿ ನಮ್ಮ ಏರಿಯಾ ಗೋಕಾಕ್ ತಾಲೂಕು ಒಳಗೆ ಕಡಿಮೆ ರೀ.
ಹಾಂ ರೀ.
ಬಂದ್ರೂ ಅದಕ್ಕೆ ನಾವು ಸಾವಯವದಲ್ಲಿ ಮೈಕೋರೈಜಾ ಸರ್, ಮೈಕೋರೈಜಾ ಯೂಸ್ ಮಾಡೋದ್ರಿಂದ ಉರಿಮಲ್ಲಿಗೆ ನಾವು ಹತೋಟಿ ಮಾಡ್ಬೋದು ಸರ್.
ಹಾಂ ರೀ. ಹಾಂ ಹಾಂ ಹಾಂ.
ಹತೋಟಿ ಮಾಡ್ಬೋದು ರೀ. ಮತ್ತು ಈ ಬಿಳಿ ಉಣ್ಣೆ ಬರ್ತೈತ್ರಲ್ಲ, ಈ ಬಿಳಿ ಉಣ್ಣಿಗೂ ನಮ್ಮ ಬೈಲಹೊಂಗಲ ಜೈವಿಕ ಇದ್ರೊಳಗೆ ರೀ ನಿಯಂತ್ರಣ, ಕೀಟ ನಿಯಂತ್ರಣ ವಿಭಾಗದಾಗ ನಮಗೆ ಈ ಟ್ರೈಕೋ ಕಾರ್ಡ್ ಕೊಡ್ತಾರೆ, ಟ್ರೈಕೋ ಕಾರ್ಡ್ ರೀ.
ಹಾಂ ಹಾಂ ಸರ್.
ಆ ಟ್ರೈಕೋ ಕಾರ್ಡ್ ನಾವು ಜೂನ್ ಜುಲೈದಾಗ ಹಚ್ಚಿ ಬಿಟ್ಟು ಅಂದ್ರೆ ರೀ ಅದಕ್ಕೆ ಇದು ಕಡಿಮೆ ಆಕೈತೆ ರೀ.
ಹ್ಞೂ
ಮತ್ತು ಮೆಟಾರೈಜಮ್ ಬಿಡೋದ್ರಿಂದ ಈ ದೊಣ್ಣೆ ಹುಳ ರೀ, ಈ ಗೊರ್ಲಿ ಇದು ಕಡಿಮೆ ಆಕೈತೆ ರೀ.
ಹ್ಞೂ ಹ್ಞೂ
ನಾವು ಆರ್ಗ್ಯಾನಿಕ್ ಬೇಸ್ ಒಳಗನ ಅವನ್ನ ಕಂಟ್ರೋಲ್ ಮಾಡ್ಬೋದು ರೀ.
ಹ್ಞೂ ಹ್ಞೂ. ಎಲ್ಲ ಥರ ಜೈವಿಕ ಗೊಬ್ಬರಗಳನ್ನು ಬಳಸ್ತೀರಿ ಸರ್?
ಬಳಸ್ತೀವಿ ಅವಶ್ಯವಾಗಿ ರೀ. ಅದನ್ನು ಬಳಸೋದ್ರಿಂದ ಖರ್ಚು ಕಡಿಮೆ ಆಗ್ತೈತೆ
ಯಾವ್ಯಾವ ಹೇಳ್ರಿ ಸರ್?
ಸರ್. ನಾವು ನಾವು ಈ NPK bio fertiliser ರೀ, NPK ಯಾವ್ದು ರೀ ಇದು ಅಜಿಟೋಬ್ಯಾಕ್ಟರ್ ರೀ, ಅಸಿಟೋಬ್ಯಾಕ್ಟರ್ ರೀ, ಪೊಟ್ಯಾಸಿಯಮ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ, ಮೆಟ್ರೈಸಿಯಮ್ ತಳಗೆ ಯೂಸ್ ಮಾಡ್ತೀವಿ ರೀ, ಟ್ರೈಕೋಕಾರ್ಡ್ ಯೂಸ್ ಮಾಡ್ತೀವಿ ರೀ, ಟ್ರೈಕೋಡರ್ಮಾ ಸುಡೋಮೊನಾಸ್ ಯೂಸ್ ಮಾಡ್ತೀವಿ ರೀ. ಅರಿಶಿನ ಬೆಳೆ ಎಲ್ಲ ಕಂಪ್ಲೀಟ್ ಬಯೋ ಫರ್ಟಿಲೈಸರ್ ರೀ, ಇನ್ಸೆಕ್ಟಿಸೈಡ್ ಇವೆಲ್ಲನೂ ಬಯೋ ಒಳಗೆ ಯೂಸ್ ಮಾಡ್ತೀವಿ ರೀ.
ಓಹೋ. ಸರ್, ಈ ಕಬ್ಬು ಅಲ್ಲದೆ ಮತ್ತೆ ಏನೇನು ಬೆಳೆಗಳನ್ನ ನೀವು ಬೆಳಿತೀರಿ ಸರ್?
ಪ್ರಮುಖವಾಗಿ ಕಬ್ಬು ರೀ, ಎರಡನೇದಂದ್ರೆ ನಾವು ಅರಿಶಿನ ಸರ್.
ಹ್ಞೂ
ಅರಿಶಿನ ರೀ, ಮತ್ತು ಮಿಶ್ರ ಬೆಳೆಯಾಗಿ ಕಬ್ಬಿನೊಳಗನ ಈ ತರಕಾರಿ ಮಾಡ್ತೀವಿ ರೀ.
ಹ್ಞೂ ಹ್ಞೂ
ನಾವು ಅರಿಶಿನ ಒಳಗೂ ಮಿಶ್ರ ಬೆಳೆ ತೊಗೋತೀವಿ ಸರ್. ಈ ತೊಗರಿ, ಉದ್ದು, ಹೆಸರು ನಮ್ಮ ಮನೆಗೆ ಬೇಕಾದದ್ದು ಹತ್ತತ್ತು ಹತ್ತತ್ತು ಸಾಲು ಹತ್ತತ್ತು ಸಾಲು ರೀ ಹಾಕೊಂಡ್ಬಿಟ್ರು ಒಂದು 50 ಕೆಜಿ ಆದ್ರೆ ಒಂದು ವರ್ಷದ ಮಟ್ಟ ಆಕ್ಕೈತೆ ರೀ.
ಹ್ಞೂ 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 ಹ್ಞೂ.
ಹ್ಞೂ ರೀ, ಎಲ್ಲನೂ ಮಿಶ್ರ ಬೆಳೆಯಾಗಿ ತೊಗೋತೀವಿ ರೀ.
ಓಕೆ ಸರ್, ವಿಶೇಷವಾಗಿ ನೀವು ವಿದ್ಯಾವಂತರಾಗಿ ಹುಡ್ಕೊಂಡು ಹೋದರೆ ಸುಮಾರು ನೌಕರಿಗಳು ಮಾಡ್ಬೋದಾಗಿತ್ತು.
ಹ್ಞೂ ರೀ. ಹೌದು.
ಅದರಲ್ಲೂ ಕೃಷಿಗೆ ಬಂದಿರಿ, ಅದರಲ್ಲೂ ವಿಶೇಷವಾಗಿ ಸಾವಯವ ಕೃಷಿನ ಆಯ್ಕೆ ಮಾಡ್ಕೊಂಡಿದ್ದೀರಿ. ಇದರಲ್ಲಿ ಯಾವ ಥರ ಫ್ಯೂಚರ್ ಇದೆ, ನಿಮ್ಮಂಥ ಯುವ ರೈತರಿಗೆ ಏನು ಸಂದೇಶ ಕೊಡ್ತೀರಿ ಸರ್?
ಸರ್, ಲಕ್ಷಗಟ್ಟಲೆ ನಾವು ಈ ಪಗಾರ ತೊಗೊಂಡ್ರು ರೊಕ್ಕ ಅಂತೂ ತಿನ್ನಕ್ಕೆ ಆಗೋದಿಲ್ಲ ರೀ. ಆರೋಗ್ಯವಂತ ಆಹಾರ ಬೇಕು ರೀ.
ಹಾಂ ಸರ್.
ಇನ್ನು ಮುಂದಿನ ದಿನಗಳಿಗೆ ಸಾವಯವಕ್ಕೆ ಹೆಚ್ಚು ಬೇಡಿಕೆ ಬರ್ತೈತೆ ರೀ ಸರ್. ಕೆಮಿಕಲ್ದಿಂದ ರೋಗಗಳು ಹೆಚ್ಚಾಗತ್ತವ್ರಲ್ಲ.
ಹ್ಞೂ ರೀ.
ಇನ್ನು ಫ್ಯೂಚರ್ ಒಳಗೆ ರೀ ಇದಕ್ಕೆ ಆಹಾರಕ್ಕೆ ಭಾಳ ಬೇಡಿಕೆ ಬರ್ತೈತಿ. ನಾವು ಎಷ್ಟು ದೂರ ಹೋಗಿ ನಾವು ಇದನ್ನು ಮಾಡಿದ್ರು ಶುದ್ಧವಾದ ಆಹಾರ ಸಿಗುದಿಲ್ಲ ರೀ. ಸಿಟಿಗಳಲ್ಲಿ, ದೊಡ್ಡ ದೊಡ್ಡ ನಗರಕ್ಕೆ ಹೋದ್ರೆ ಸಿಟಿಗಳಲ್ಲಿ ಶುದ್ಧವಾದ ಆಹಾರ ಸಿಗುದಿಲ್ಲ ರೀ.
ಹಾಂ ರೀ.
ಹಳ್ಳಿ ಒಳಗೆ ನಮ್ಮ ಶರೀರಕ್ಕೂ ವ್ಯಾಯಾಮ ಆತು ರೀ, ಚಲೋ ಆಹಾರ ತಿಂದಂಗೆ ಆತು, ಮತ್ತು ನಮ್ಮದು ಹಿರಿಯರು ಗಳಿಸ್ಕೊಂಡಂಥ ಭೂಮಿ ಆರೋಗ್ಯವಾಗಿ ಇಟ್ಕೊಂಡಂಗೂ ಆತು. ಅಷ್ಟು ನಮಗೆ ಇಲ್ಲೇ ಉಳ್ತೈತ್ರಲ್ಲ ಚಲೋತ್ತಾಗಿ ಮಾಡೋದ್ರಿಂದ.
ಹಾಂ ರೀ.
ಅದಕ್ಕೆ ನಾವು ಇಲ್ಲೇ ಮಾಡ್ತೀವಿ ಸರ್.
ಇನ್ನೊಬ್ರ ಕೈಯಾಗ ದುಡಿಯೋ ಬದಲು ನಮ್ಮ ಸ್ವಂತ ಇದನ್ನೇ ಬಿಸ್ನೆಸ್ ಥರ ನೋಡ್ಕೊಂಡು ಹೋಗೋದು ರೀ.
ಹಾಂ ರೀ, ಸ್ವಂತ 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 ರೀ ಸರ್. ಮಾಡ್ಬೋದು ರೀ ಸರ್, ಮಾಡ್ಬೋದು ರೀ ಅವಶ್ಯವಾಗಿ.
ಹಾಂ ರೀ.
ನಮ್ಮಲ್ಲಿ ಆಗ್ತದೆ, ನೀರಾವರಿನೂ ಐತ್ರಿ, ಸೂಕ್ತವಾದ ನೀರಾವರಿನೂ ಐತ್ರಿ.
ಹ್ಞೂ.
ನಾವು ಈ ಚಲೋ ಇದರಿಂದ ಮಾಡೋದ್ರಿಂದ ಆಗೇ ಆಕ್ಕೈತೆ ರೀ ಸರ್ ಅವಶ್ಯವಾಗಿ.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್, ಇಷ್ಟೊತ್ತು ಮಾಹಿತಿ ನೀಡಿದ್ದಕ್ಕೆ ನಮಸ್ಕಾರ.
ಹಾಂ, ನಮಸ್ಕಾರ ನಿಮಗೂ. ಹಾಂ ರೀ, ನಮಸ್ಕಾರ ಸರ್.